ಸಾವಿರದ ಎಂಟುನೂರ ಅರವತ್ತು ಹೌದಲ್ವಾ? ನಾನು ಹುಟ್ಟಿದ್ದ ನೂರು ವರ್ಷಗಳ ಹಿಂದೆ ಎಕ್ಸಾಕ್ಟಾಗಿ ತಯಾರಾದಂಥ ಕಾನೂನುಗಳಿವು.
ಹಾಂ, ನೂರು. ಭಾರತೀಯ ದಂಡ ಸಂಹಿತೆಯನ್ನು ಈಗ ಭಾರತೀಯ ನ್ಯಾಯ ಸಂಹಿತೆ ಅಂತಾರೆ. ಆಮೇಲೆ ಭಾರತೀಯ ಸಿ ಆರ್ ಪಿ ಸಿನ ಈಗ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತಾರೆ. ಆಮೇಲೆ ಸಾಕ್ಷ್ಯ ಕಾಯ್ದೆ I P C evidence ಆ್ಯಕ್ಟನ್ನು ಈಗ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಥವಾ ಬಿ ಎಸ್ ಸಿ ಅಂತ ಕರೀತಾರೆ.
ರುಕೋ ಭಾಯ್ ರುಕೋ, ಕೇಳಿ, ಭಾಳ ಇಂಪಾರ್ಟೆಂಟ್ ಬೇಕಾಗಿರುವಂಥದ್ದು ಇದು. ಅಂದರೆ ಎರಡನೇ ಮದುವೆ ಮೂರನೇ ಮದುವೆ ಮಾಡ್ಕೊಬಿಟ್ಟಿದ್ದಾರೆ, ಅವಳು ಇನ್ನೊಬ್ಬನ ಜೊತೆ ಹೋಗ್ಬಿಟ್ಟವಳೆ, ನೀವು ಇನ್ನೊಬ್ಬಳ ಜೊತೆ ಹೋಗ್ಬಿಟ್ಟಿದ್ದೀರಿ, ಈ ಥರ ಅಡಲ್ಟ್ರಸ್ ಇದನ್ನು ಏನು ಹೇಳ್ತಿದ್ರಲ್ಲ ನೀವು, ಆಗ ಸಂಬಂಧಪಟ್ಟಂಥ ಕಾನೂನೇ ಇಲ್ಲ ಈಗ. ನೋ, ಅದಕ್ಕೆ ಸಂಬಂಧಪಟ್ಟಂಗೆ ಏನೂ ಇಲ್ವೇ ಇಲ್ಲ ಈಗ.
ಈಗ ಏನಾಗಿದೆ, ಲಿವಿಂಗ್ ಇನ್ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಅಲ್ಲಿ ಒಂದು ಡೊಮೆಸ್ಟಿಕ್ ವೈಲೆನ್ಸ್ ಆಗಿರುತ್ತೆ, ಬಟ್ ಅವ್ರು ಮದುವೆ ಆಗಿರಲ್ಲ.
ಈಗೇನಾಗುತ್ತೆ, living relationship itself is a marriage ಅಂತ ಕರೆದುಬಿಟ್ಟಿದೆ ಸುಪ್ರೀಂ ಕೋರ್ಟು. ಪೊಲೀಸ್ನವ್ರಿಗೆ ಐವತ್ತೇ ಸೆಕ್ಷನಲ್ಲಿ ಗೇ ಮಾಡುವಂಥದ್ದು ಅಷ್ಟೇ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮೊಂದಿಗಿದ್ದಾರೆ ನಮ್ಮ ಪ್ರೀತಿಯ ಎಸ್ ಕೆ ಉಮೇಶ್ ಸರ್, ನಿವೃತ್ತ S P sir. Welcome to the show. ನಮಸ್ತೆ.
ನಮಸ್ತೆ.
ಇವತ್ತು ಉಮೇಶ್ ಸರ್ ಜೊತೆಗೆ ನಾನು ಒಂದು ಬಹಳ ಬ್ಯೂಟಿಫುಲ್ ಆಗಿರುವಂಥ ಮತ್ತು ಬಹಳ ಯೂಸ್ಫುಲ್ ಆಗಿರುವಂಥ ಒಂದು ಟಾಪಿಕನ್ನು ಮಾತಾಡ್ತಾ ಇದ್ದೀನಿ. ಯಾಕೆ ಅಂದರೆ ಅದು ಎಲ್ಲ ನಮ್ಮೆಲ್ಲರಿಗೂ ಅದು ಕನ್ಸರ್ನ್ಡ್, ಅಂದರೆ ನಮ್ಗೆ ಸಂಬಂಧಪಟ್ಟದ್ದು, ಹೀಗಾಗಿ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇನಂತಂದರೆ, ನಮ್ಮ ಭಾರತೀಯ ಒಂದು ಲಾ ಪ್ರೊಸೆಸ್ನಲ್ಲಿ ಒಂದು ಮೂರು ಏನು ಕಾನೂನುಗಳಿದ್ದು, ಆ ಮೂರನ್ನು ಬದಲು ಮಾಡಿ ಹೊಸ ಕಾನೂನುಗಳನ್ನ ಜಾರಿಗೆ ಮಾಡಿದೆ. ಅದು ಯಾವುದು ಅಂದರೆ, ಒಂದು I P C, ಇನ್ನೊಂದು ಸಿ ಆರ್ ಪಿ ಸಿ, ಇನ್ನೊಂದು ಎವಿಡೆನ್ಸ್ ಆ್ಯಕ್ಟ್. ಈ ಮೂರನ್ನು ಬದಲು ಮಾಡಿ, ಅಂದರೆ ಇದು ಏಯ್ಟೀನ್ ಸಿಕ್ಸ್ಟೀನ್ ಅಂದರೆ ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿನಲ್ಲಿ, ಅಂದರೆ ಸ್ವಾತಂತ್ರ್ಯ ಬರೋಕಿನ ಸುಮಾರು ಒಂದು ನೂರು ವರ್ಷದ ಮುಂಚೆ ಬ್ರಿಟಿಷರು ನಮ್ಮನ್ನೇನು ಆಳ್ತಾ ಇದ್ರು ಆ ಟೈಮಲ್ಲಿ, ನಮ್ಮೊಂಥರ ಸರ್ವೆಂಟ್ ಥರ ನೋಡ್ತಾ ಇದ್ರು, ನಮ್ಮೊಂದು ಕ್ರಿಮಿನಲ್ ಥರ ನೋಡ್ತಾ ಇದ್ರು. ಅವ್ರು ಮಾಡಿರೋ ಲಾನ ನಾವು ಈವರೆಗೂ ಇಟ್ಕೊಂಡಿದ್ದೀವಿ, ಅದೇ ಆಶ್ಚರ್ಯ. ಅದರಲ್ಲಿ ಬದಲಾವಣೆ ಕೆಲವೊಂದು ಆಗಿದ್ದು, ಆದರೂ ಬಹಳಷ್ಟು ಬದಲಾವಣೆಗಳಾಗಿರಲಿಲ್ಲ. ಸೊ ಈ ಒಂದು ಎನ್ ಡಿ ಎ ಸರ್ಕಾರ ಬಂದಮೇಲೆ ಅದನ್ನು ಆಮೂಲ ಆಮೂಲಾಗ್ರವಾಗಿ ಅದನ್ನು ಯೋಚನೆ ಮಾಡಿ ಮೂರನ್ನು ಕೂಡ, ಭಾರತೀಯ ದಂಡ ಸಮಿತಿಯನ್ನು ಈಗ ಭಾರತೀಯ ನ್ಯಾಯ ಸಂಹಿತೆ ಅಂತಾರೆ, ಆಮೇಲೆ ಭಾರತೀಯ ಸಿ ಆರ್ ಪಿ ಸಿನ ಈಗ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತಾರೆ, ಆಮೇಲೆ ಸಾಕ್ಷ್ಯ ಕಾಯ್ದೆ I P C evidence ಆ್ಯಕ್ಟನ್ನು ಈಗ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಥವಾ ಬಿ ಎಸ್ ಸಿ ಅಂತ ಕರೀತಾರೆ. ಈ ಮೂರು ಕಾನೂನುಗಳು ಏನು ಬದಲಾಗಿದೆ, ಇದರಲ್ಲಿ ಈ ಬದಲಾವಣೆಗಳು ನಮ್ಮನ್ನು ಹೇಗೆ ಎಫೆಕ್ಟ್ ಮಾಡ್ತವೆ ಸಾಮಾನ್ಯ ನಾಗರಿಕರಿಗೆ, ಮತ್ತು ಈಗೇನು ಪ್ರೊಸೆಸ್ ನಡೀತಾ ಇದೆ ಲೀಗಲ್ ಪ್ರೊಸೆಸ್, ಅದ್ರ ಮೇಲೆ ಹೇಗೆ ಎಫೆಕ್ಟ್ ಮಾಡ್ತವೆ, ಇದರ ಅವಶ್ಯಕತೆ ಏನಿತ್ತು, ಈ ಎಲ್ಲದರ ಬಗ್ಗೆ ನಮಗೆ ಉಮೇಶ್ ಸರ್ ನಮಗೆ ಹೇಳ್ಕೊಡ್ತಾರೆ. ಸರ್.
ಹಾಂ ನಮಸ್ತೆ ಎಲ್ರಿಗೂ. ಭಾಳ ಇಂಪಾರ್ಟೆಂಟ್ ಇದು, ಭಾಳ ತಿಳ್ಕೋಬೇಕಾದಂಥ ವಿಚಾರಗಳಿದು.
ಹಾಂ ಸರ್,
ರುಕೋ ಭಾಯ್ ರುಕೋ ಕೇಳಿ, ಭಾಳ ಇಂಪಾರ್ಟೆಂಟ್ ಬೇಕಾಗಿರುವಂಥದ್ದು ಇದು. ಯಾರೂ ಕಲಿಸ್ಕೊಡಲ್ಲ, ಯಾಕೆ ನಿಮ್ಗೆ ಅವಶ್ಯಕತೆ ಬಿದ್ದಾಗ ಮಾತ್ರನೇ ನೀವು ನೋಡ್ತೀರಿ.
Correct.
ಅದಕ್ಕೆ ರುಕೋ ರುಕೋ ಅಂತ ಹೇಳುವಂಥದ್ದು ತಮಾಷೆಗೆ ಹೇಳಿದೆ ಅಷ್ಟೇ.
Okay.
ನೋಡಿ, ಈ ಕಾನೂನುಗಳನ್ನ ಇದೊಂಥರ ಉತ್ತು ಕೈ ಹಾಕುವಂಥ ಕೆಲಸ ಇದು. ಯಾವುದೇ ಸರ್ಕಾರಗಳು ಇಂಥದ್ದನ್ನು ಜಾರಿ ತರಬೇಕು ಅಂತಂದರೆ ಭಾಳ ಅದಕ್ಕೆ ಥೀಸಿಸ್ ನಡಿಬೇಕು, ತುಂಬ ಅದು ಜನಗಳು ಬುದ್ಧಿವಂತರುಗಳ ಮಧ್ಯೆ ಆ ಕಾನೂನುಗಳು ಚರ್ಚಾ.
Brainstorming brainstorming basically
ಹೌದೌದು, ಸಿಕ್ಕಾಬಟ್ಟೆ ಬಟ್ಟಿ ಅಂತಾರೆ ಅಲ್ಲ, ಸಮಾಜದಲ್ಲಿರ್ತಕ್ಕಂಥ ಸಾಂಕ್ರಾಮಿಕ ಏನಿದಾವಲ್ಲ ನಮ್ಮ ಅಪರಾಧಗಳು, ಅದನ್ನು ಪೂರ್ಣ ಪ್ರಮಾಣದಲ್ಲಿ ಬಟ್ಟಿ ಇಳಿಸಿ ಅದಕ್ಕೆ ಏನೇನು ಬೇಕು ಅನ್ನುವಂಥ ಪತ್ತೆ ಮಾಡ್ತಕ್ಕಂಥ ಅತ್ಯಂತ ಎತ್ತರವಾದಂಥ ಆಳವಾದಂಥ ಜ್ಞಾನಿಗಳು ಇದನ್ನು ತಯಾರು ಮಾಡಬೇಕಾಗ್ತದೆ.
ಬಟ್ಟೆ ಇಳಿಸೋದು. ಹ್ಞೂ ಹ್ಞೂ
ಯಾಕೆಂದರೆ ಸಾವಿರದ ಎಂಟುನೂರ ಅರವತ್ತು ಹೌದಲ್ವಾ, ನಾನು ಹುಟ್ಟಿದ್ದ ನೂರು ವರ್ಷಗಳ ಹಿಂದೆ ಎಕ್ಸಾಕ್ಟಾಗಿ ತಯಾರಾದಂಥ ಕಾನೂನುಗಳಿವು.
ಹಾಂ, ನೂರು. ಆಮೇಲೆ ಸರ್ ಅದಕ್ಕೊಂದು ಹಿಸ್ಟಾರಿಕಲ್ ಪರ್ಸ್ಪೆಕ್ಟಿವ್ ಇದೆ ನಿಮ್ಗೆ. ಏನಂದ್ರೆ ಸಾವಿರದ ಎಂಟುನೂರ ಐವತ್ತೇಳನೇ ಇಸ್ವಿನಲ್ಲಿ ಸಿಪಾಯಿ ದಂಗೆ ಆಗುತ್ತೆ.
ಹೌದು
ಅಂದರೆ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೀವಿ, ಅವರು ಸಿಪಾಯಿ ಮ್ಯೂಟಿನಿ ಅಂತ ಕರೀತಾರೆ. ಆ ಟೈಮಲ್ಲಿ ತಂದಂಥದ್ದು ಅಂದರೆ ನಮ್ಮನ್ನು ಹತ್ತಿಕ್ಕಕ್ಕೆ, ನಮ್ಮನ್ನು ಬಗ್ಗು ಬಡಿಯೋಕ್ಕೆ, ನಮ್ಮನ್ನು ಕಂಟ್ರೋಲ್ ಇಟ್ಕೊಳ್ಳೋಕ್ಕೆ ಮಾಡಿರುವಂಥದ್ದು ಈ ಕಾನೂನುಗಳು ಬೇಸಿಕಲಿ.
ಹೌದೌದು, ಅವರು ಕಾನೂನುಗಳು ಅವ್ರ ದೇಶಗಳಲ್ಲಿ ಏನಿದ್ವು ಅದರಲ್ಲಿ ಕೆಲವಷ್ಟೆಲ್ಲ ಕಾನೂನುಗಳನ್ನ ನಾವೆಲ್ಲ ಇಲ್ಲಿಟ್ರೇಟ್ಗಳಾಗ ಸಿಕ್ಕಾಬಟ್ಟೆ. ಆ ಕಾನೂನು ದೇಶದಲ್ಲಿ ಎಷ್ಟಿತ್ತು ಅವಾಗ ಲಿಟ್ರಸಿ, ಊರಲ್ಲಿ ಒಬ್ಬನೂ ಇರಲಿಲ್ಲ ಓದು ಓದಕ್ಕೂ ಬರೀದಕ್ಕೂ, ಎಲ್ಲ ಹೆಬ್ಬೆಟ್ಟು ಗಿರಾಕಿಗಳೇ ಫುಲ್ಲಾಗ. ಆ ಸಮಯದಲ್ಲಿ ಬರೆದಂಥ ಕಾನೂನುಗಳು ಅವು ಎಷ್ಟರ ಮಟ್ಟಿಗೆ ಇಂಗ್ಲೀಷಲ್ಲಿ ಕಲಿತು ಓದುವಂಥವ್ರು ತಿಳ್ಕೊಂಡುವಂಥವ್ರು ಇದ್ದರು. ಅವಾಗೆಲ್ಲ ಭಾಳ ಅತ್ಯಂತ ವಿರಳ, ಭಾಳ ಕಮ್ಮಿ, ಯಾರೋ ತಾಲೂಕಲ್ಲಿ ಒಂದು ಹತ್ತನ್ನೆರಡು ಜನ ತಿಳ್ಕೊಳ್ಳುವಂಥದ್ದೇನೋ ಆಗಿತ್ತೇನೋ ಅಷ್ಟೇ ಒಂದೊಂದು ತಾಲೂಕಲ್ಲಿ.
ಕರೆಕ್ಟ್.
ಆ ಥರ ಇದ್ದಂಥ ಸಮಯದ ಸಮಯದಲ್ಲಿ ಈ ಕಾನೂನುಗಳು ತಯಾರಾಗಿರ್ತಕ್ಕಂಥದ್ದು. ಒಂದೊಂಥರ ಉತ್ತು ಕೈ ಹಾಕೋ ಕೆಲಸ ನಡೆದಿದೆ. ಇದನ್ನು ಭಾಳ ಚ ಆಗಿದೆ, ಏನೇನು ನಡೆದಿದೆ ಪ್ರಕ್ರಿಯೆಗಳು ಹಲವಾರು ನಡೆದಿದ್ದಾವೆ. ಅದೆಷ್ಟು ನಡೆದಿದೆ ನಮಗೂ ಗೊತ್ತಿಲ್ಲ. ಬಟ್ ಒಂದು ಇರ್ತಕ್ಕಂಥ ನಮ್ಮ ಮೂರೂ ಕಾನೂನುಗಳಿಗೆ ಇದನ್ನು ಭಾಳ ನಾವು ಅದನ್ನು ಜನಕ್ಕೆ ಈಗ ಬೇಕಾಗಿರ್ತಕ್ಕಂಥದ್ದು ಏನೇನಾಗಿದೆ ಅದನ್ನು ಸೇರಿಸಿ ಏನೇನು ಬೇಡವೋ, ಏನೇನು ಸಾವಿರದ ನೂರು ಒಂದು ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿಯಿಂದ ಏನೇನೆಲ್ಲ ಕಾನೂನುಗಳನ್ನ ಬರೆದಿರುವಂಥದ್ರಲ್ಲಿ ಯಾವುದು ಒಂದು ದಿವಸನೂ ಈ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರ್ವರೆಗೂ ಯೂಸ್ ಆಗಲಿಲ್ವೋ, ಹಂಗೆ ಬಿದ್ದಿದ್ವೋ, ಸುಮ್ಮನೆ ಅವೆಲ್ಲ ವೇಸ್ಟಾಗಿ ಪುಸ್ತಕದೊಳಗಡೆ ಇಂಥ ಸೆಕ್ಷನ್ಗಳು ಅಂತ ಹೇಳ್ಕೊಂಡು ಅಂಥವನ್ನೆಲ್ಲನೂ ಕತ್ತರಿಸಿ ಆಚೆ ಒಂಥರ ಬೇಕಾಗಿರಲ್ವಲ್ಲ. ಈ ಗ್ಯಾಂಗ್ರೀನ್ ಆದರೆ ಹೆಂಗೆ ನೋಡಿ ಅದು ಕಟ್ ಮಾಡಿಬಿಡ್ತಾರಲ್ಲ, ಅಂಥವೆಲ್ಲ ಬೇಕಾದಷ್ಟು ಅದರೊಳಗಡೆ ಇದ್ದು ಯೂಸೇ ಆಗ್ತಾ ಇರಲಿಲ್ಲ. ಅಂಥವನ್ನೆಲ್ಲನೂ ಸಂಪೂರ್ಣವಾಗಿ ಆಚೆ ತೆಗೆದು ಬಿಸಾಕ್ತಕ್ಕಂಥ ಕಾರ್ಯಕ್ರಮನ ಈ ಒಂದು ಮೂರು ಮೂರಲ್ಲೂ ಅಲ್ಲ, ಮೇಜರು ನಮ್ಮ ಏನು ನಮ್ಮ ಭಾರತೀಯ ದಂಡ ಸಂಹಿತೆ ಅಂತ I P C eighteen sixty ಅಂತ ಇತ್ತಲ್ಲ, ಅದು ಇವಾಗ ಭಾರತೀಯ ಬಿ ಎನ್ ಎಸ್ ನ್ಯಾಯ ಸಂಹಿತೆ ಅಂತ ಆಗಿದೆ ಅಷ್ಟೇ, ಬೇರೆ ಇನ್ನೇನೂ ಆಗಲಿಲ್ಲ.
I P C. ಹ್ಞೂ ಓಕೆ.
bns ಅಂತ ಅದು ipc ಅಂತ ಕರಿತಿದ್ವಿ, ಇದು ಭಾರತೀಯ ನ್ಯಾಯ ಸಂಹಿತೆ ಅನ್ನೋದಕ್ಕೆ bns ಅನ್ನುವಂಥದ್ದು ಈಗಿನ ಒಂದು ಏಳು ಇಪ್ಪತ್ನಾಲ್ಕರಿಂದ ಏನು ಚಾಲು ಆಯಿತೋ ಇಡೀ ದೇಶದಲ್ಲಿ ಜುಲೈ ಒಂದರಿಂದ ಚಾಲು ಆಯ್ತಿದು.
ಹ್ಞೂ ಜುಲೈ ಒಂದರಿಂದ
ಎಲ್ಲ ನ್ಯಾಯಾಲಯಗಳು ಇದನ್ನು ಅಡಾಪ್ಟ್ ಮಾಡಿಕೊಂಡು ಎಲ್ಲ ಪೊಲೀಸ್ ಠಾಣೆಗಳಲ್ಲೂ ಇದರ ಪ್ರಕಾರನೇ ಕೇಸ್ಗಳು ಮಧ್ಯರಾತ್ರಿಯಿಂದ, ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಏನಿರುತ್ತಲ್ಲ ಆ ಹನ್ನೆರಡು ಗಂಟೆಯಿಂದ ಹಿಂಭಾಗದಲ್ಲಿ ಆ ಸೆಕ್ಷನ್ಗಳು ಹಳೆ ipc ಮತ್ತು C R P C evidence act ಅಳವಡಿಸ್ಕೊಂಡಾಗಿದೆ. ಅದಾದಮೇಲೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆದಮೇಲೆ ಏನು ಚಾಲು ಆಗ್ತವೆ ಕೇಸ್ಗಳು, ಅವೆಲ್ಲ ಕೇಸ್ಗಳು ಈ ಸಾಕ್ ನಮ್ಮ ಕಾನೂನು ಕೆಳಗಡೆ ರಿಜಿಸ್ಟರ್ ಆಗೋಕ್ಕೆ ಪ್ರಾರಂಭ ಆಗಬೇಕು ಅಂತ ಅಂತ ಆದೇಶಗಳು ಮೇಲಿಂದ ಬಂದಾದಾಗ ಚಾಲು ಆಯಿತು.
ಎರಡು ಪಾಯಿಂಟ್ ಭಾಳ ಇಂಪಾರ್ಟೆಂಟು. ಒಂದಂದರೆ ಅಂದರೆ ಜುಲೈ ಒಂದಕ್ಕಿಂತ ಮುಂಚೆ ಯಾವ ಕೇಸ್ಗಳು ಫೈಲ್ ಮಾಡಿದ್ವಿ I P ಸೆಕ್ಷನಲ್ಲಿ, ಅದು ಈಗ ಅದೇ ಸೆಕ್ಷನಲ್ಲಿ ಮುಂದುವರಿತವೆ.
ಹೌದು, ಈಗ ಏನು ಆ ಒಂದು ಏಳು ನಾವು ಇಪ್ಪತ್ನಾಲ್ಕರ ಹಿಂದೆ ರಿಜಿಸ್ಟರ್ ಆದಂಥವು ಹಿಂದೆ ಇರ್ತಕ್ಕಂಥ ಪ್ರೊಸೀಜರ್ ಏನಿತ್ತು ಅದರ ಪ್ರಕಾರ ನ್ಯಾಯಾಲಯಗಳಲ್ಲಿ ನಡೀತವೆ, ಆ ಸಾಕ್ಷಿ ಅಧಿನಿಯಮಗಳಲ್ಲೇ ನಡೀತವೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಹ್ಞೂ ಹ್ಞೂ
ಶಾ ಎವಿಡೆನ್ಸ್ ಆ್ಯಕ್ಟು, ಆ I P C section ಏನು ನಾವು ಕೋರ್ಟ್ ಮಾಡಿರ್ತೀವೋ ಅದ್ರ ಪ್ರಕಾರನೇ ನಡ್ಕೊಂಡು ಹೋಗ್ತವೆ. ಅದು ಸ್ಪೆಸಿಫಿಕ್ಕಾಗೇ ಹೇಳ್ಬಿಟ್ಟಿದ್ದಾರೆ, ಇದು ಇಂಥ ಟೈಮಿಂದನೇ ಇಷ್ಟು ಗಂಟೆಗೆ ಚಾಲು ಆಗಬೇಕು ಅಂತ. ಅದು ಯಾವುದೇ ಥರವಾದಂಥ ಈ ದೇಶದಲ್ಲಿ ಎಲ್ಲೂ ದ್ವಂದ್ವ ಆಗಲಿಲ್ಲ, ಅದು ಚಾಲು ಆಗಿ ನಡ್ಕೊಂಡು ಹೋಗ್ತಾ ಇದೆ.
ರಿಟ್ರೋಸ್ಪೆಕ್ಟಿವ್ ಎಫೆಕ್ಟ್ ಅಂತಾರಲ್ಲ, ಆ ಥರ ಇಲ್ಲ.
ಹೌದು,
ಅಂದರೆ ಹಿಂದಿಂದ ಲಾಗು ಆಯ್ತು ಅನ್ನೋದಿಲ್ಲ, ಇವತ್ತಿಂದ ಅಷ್ಟೇ ಲಾಗು.
ಇಲ್ಲ ಅಷ್ಟೇ. ಅದಕ್ಕೊಂದು ಟೈಮ್ ಕೊಟ್ಟಿದ್ರು, ಅದ್ರ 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 ಅದರಿಂದ ಆಚೆಗೆ ಪೂರ್ಣ ಪ್ರಮಾಣದಲ್ಲಿ ನೀವು ಇದನ್ನು ಅಡಾಪ್ಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಈ ದೇಶದ ಏನು ನಾವು ಕಾನೂನನ್ನು ಇದು ಇದ್ರ ಕೆಳಗಡೆ ನಾವೆಲ್ಲ ಬಂದ್ಬಿಟ್ವಿ.
ಸೊ ಹಿಂದೆ ಏನಾಗಿದೆ? ಎಸ್ ಸರ್, ಇನ್ನೊಂದು ಪಾಯಿಂಟ್ ನನಗೆ ಹೇಳ್ಬೇಕನ್ನಿಸ್ತು ನೋಡಿ ಸರ್, ಹೆಸರೇ ಎಷ್ಟು ಚೆನ್ನಾಗಾಗಿದೆ ಅಂದರೆ ಭಾರತೀಯ ದಂಡ ಸಂಹಿತ ಅಂದರೆ ಶಿಕ್ಷೆ ಕೊಡುವಂಥದ್ದು, ಇಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಆಗಿದೆ, ಇಲ್ಲಿ ನ್ಯಾಯ ಕೊಡುವಂಥದ್ದಾಗಿದೆ.
ಹೌದು,
ಶಿಕ್ಷೆ ಕೊಡೋದು ಸೆಕೆಂಡರಿ, ಪ್ರೈಮರಿ ವಿಷಯ ಏನು ನ್ಯಾಯ ಸಿಗ್ಬೇಕು ಅನ್ನೋದು ಪ್ರೈಮರಿ. ಬಟ್ ಬ್ರಿಟಿಷರಿಗೆ ನ್ಯಾಯ ಕೊಡ್ಬೇಕಂತಿಲ್ಲ, ಅವ್ರು ದಂಡ ಕೊಡೋ ದಂಡ ಹಾಕ್ಬೇಕಾಗಿತ್ತು.
ಅಲ್ಲ ಅವ್ರಿಗೆ ದಂಡ ಅನ್ನುವಂಥ ವರ್ಡ್ ಬರಬೇಕಾಗಿತ್ತು ಅವ್ರಿಗೆ.
ಹೌದು ಹೌದು,
ಪೀನಲ್ ಅನ್ನುವಂಥದ್ದು ಅವ್ರಿಗೆ ಒಂದೇ ಸಾರಿ I Indian penal code ಅಂತ ಅಂದರೆ ಭಾರತೀಯ ದಂಡ, ದಂಡ ಮಾಡಿ ದಂಡಿಸೋದು ಸಂಹಿತೆ ಮಾಡಿದ್ದೀವಿ ನಾವು ಅನ್ನುವಂಥದ್ದು ಮೊದಲನೇ ಅಕ್ಷರದಲ್ಲೇ ದಂಗಾಗ್ಬಿಡ್ಬೇಕು ಅವರು.
ಕರೆಕ್ಟ್. ನಾವು ಅಂದ್ರೆ ಅವ್ರ ಆದ್ಯತೆ ಬೇರೆ ಇತ್ತು, ಈಗಿನ ಆದ್ಯತೆ ಬೇರೆ ಆಗಿದೆ.
ಹೌದು, ಆ ಥರ ಅದನ್ನು ಅವರು ಬದಲಾವಣೆಗಳಿಗೆ ತುಂಬ ತುಂಬ ಚರ್ಚೆಗಳು ನಡೆದು ಇದು ಬರುವಂಥ ಟೈಮ್ನಲ್ಲಿ ಎಲ್ಲ ತುಂಬ ಚರ್ಚೆಗಳಾಗಲಿಲ್ಲ ಪಾರ್ಲಿಮೆಂಟಲ್ಲಿ, ಹಾಗೆ ಬೇಕಾಬಿಟ್ಟಿ ಮಾಡ್ಕೊಬಿಟ್ಟಿದ್ದಾರೆ.
ಸೊ ಯಾ
ತುಂಬ ಚರ್ಚೆಗಳಾಗಬೇಕಾಗಿತ್ತು ಭಯಂಕರವಾಗಿ ವಿಧಾನ ಇದರಲ್ಲಿ ಪಾರ್ಲಿಮೆಂಟ್ ಒಳಗಡೆ ಯಾರಿಗೂ ಅವಕಾಶ ಕೊಡಲಿಲ್ಲ, ಅವ್ರಿಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಬಿಟ್ಟಿದ್ದಾರೆ. ಇವೆಲ್ಲ ಬಂದು ಅದಾದಮೇಲೆ ಇದನ್ನು ಅಳವಡಿಸ್ಕೊಳ್ಳುವಂಥದ್ದು ಸಿಕ್ಕಾಬಟ್ಟೆ ಕಷ್ಟ. ಇದನ್ನು ಪೊಲೀಸ್ನವ್ರುಗಳಿಗೆ ಇದೆಲ್ಲ ಅರ್ಥ ಮಾಡಿಕೊಂಡು ಇವ್ರು ಎಫ್ ಐ ಆರ್ ಹಾಕ್ತಾರ, ತಿಂಗಳಾರ್ಗಟ್ಲೆ ಎಫ್ ಐ ಆರ್ ಹಾಕಲ್ರು, ಅವ್ರಿಗೆಲ್ಲ ಏನು ಬುದ್ಧಿ ಇಲ್ಲ, ಇವರೇನು ಓದೋದೇ ಇಲ್ಲ, ಹೆಂಗೆ ಹಾಕ್ಬಿಡ್ತಾರೆ ಇದನ್ನೆಲ್ಲ? ನ್ಯಾಯ ಪೂರ್ತಿ ಸೆಕ್ಷನ್ಗಳೇ ಚೇಂಜ್ ಆಗೋಗ್ಬಿಟ್ಟವೆ, ಹೆಂಗೆ ರಾತ್ರಿಯಿಂದ ರಾತ್ರಿ ಇವ್ರೇನು ಏಕಾಕಿ ಹೆಂಗೆ ತಿಳ್ಕೊಬಿಟ್ಟಿರ್ತಾರೆ ಅಂತ ಅನ್ನುವಂಥ ಚರ್ಚೆಗಳು ಮಾತಾಡಿದ್ರು. ನಾವು ಹಲವಾರು ಡಿಬೇಟ್ಗಳಿಗೆ ಹೋದಾಗ ಟಿ ವಿಗಳಲ್ಲಿ ಇದೆಲ್ಲ ಬಂತು, ಹೆಂಗೆ ಅಳವಡಿಸ್ಕೊಬಿಡ್ತಾರೆ ಇದನ್ನು ಏಕಾಏಕಿ ಯಾವ ಥರ ಅಂತ. ಬಟ್ ಅದಕ್ಕೆಲ್ಲ ಸಿದ್ಧತೆಗಳು ನಡೆದಿದ್ದು. ಯಾರ್ಯಾರು ಎಸ್ ಎಚ್ ಒಗಳು ಇರ್ತಾರೋ ಪೊಲೀಸ್ ಸ್ಟೇಷನ್ಗಳಲ್ಲಿ, ಅವ್ರಿಗೆ ಯಾವ ಥರ ಇದನ್ನು ಅಳವಡಿಸ್ಕೋಬೇಕು ಅನ್ನುವಂಥ ಬಾ ಪೂರ್ವ ಭಾಳ ದಿವಸದಿಂದ ಸಿದ್ಧತೆಗಳು ನಡೆದಿತ್ತು. ತುಂಬ ಒಳ್ಳೆ ಸಿನಾಪ್ಸಿಸ್ಗಳನ್ನ ತಯಾರುಗಳು ಮಾಡಿದರು. ಯಾವ ಸೆಕ್ಷನ್ಗೆ ಯಾವ ಸೆಕ್ಷನ್ ಬದಲಾವಣೆ ಆಗಿದೆ, ಯಾವ ಸೆಕ್ಷನ್ಗಳು ಇಲ್ಲಿಂದ ರಿಮೂವ್ ಮಾಡಾಗಿದೆ, ಯಾವುದ ಹೊಸದಾಗಿ ಪ್ರೊಸೀಜರಲ್ಲಿ ಜಾಸ್ತಿ ಸೇರಿಸ್ಕೊಂಡಿದ್ದಾರೆ ಅಂತ ಅನ್ನುವಂಥದ್ದನ್ನ ಭಾಳ ಚೆನ್ನಾಗಿ ಸಿನಾಪ್ಸಿಸ್ಗಳಿಗೆ ಅಲ್ಲಿ ಎಲ್ಲ ಕಾಲೇಜ್ಗಳು, ಟ್ರೈನಿಂಗ್ ಕಾಲೇಜ್ಗಳು ಮತ್ತು ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಗಳು, ಡಿಸ್ಟಿಕ್ ಎಲ್ಲ ಕಡೆಯೂ ಸಹ ಈ ಒಂದು ಆಗಲೇ ಸಿಪಾಯಿಗಳ ಥರ ರೆಡಿ ಮಾಡಿ ಬಿಟ್ಬಿಟ್ಟಿದ್ರು. ಯಾಕೆಂದರೆ ಚಾಲೂ ಮಾಡಲೇಬೇಕಲ್ಲ ಅದ.
ಹೌದು ಹೌದು.
ನಮ್ಮ ಕೈಲಿ ಬ ನಮಗೇನು ಗೊತ್ತಾಗಲ್ಲ, ಇದು ಏನೋ ಕನ್ಫ್ಯೂಷನ್ ಅದೇ ಅಂತ. ನೋ ಕನ್ಫ್ಯೂಷನ್. ನಾವು ಒಂದು ಸಿನಾಪ್ಸಿಸ್ಸು ಈಗ ನಮ್ಮ ನಮ್ಮ Karnataka D G and I G ಅವ್ರ ಆಫೀಸಿಂದ ಒಂದು ಸಿನಾಪ್ಸಿಸ್ ಬಂದಿದೆ. ಅದು ಕ್ಲಿಸ್ಟರ್ ಕ್ಲಿಯರ್ ಆಗಿದೆ ನೂರಕ್ಕೆ ನೂರರಷ್ಟು. ಅದ್ರ ಪ್ರಕಾರನೇ ಮಾಡಬೇಕು ಅಂತ. ಇದ್ರ ಪ್ರಕಾರ ಈ ಸೆಕ್ಷನ್ಗೆ ಇದು ಆ್ಯಡ್ ಆಗಿದೆ, ಇಂಥ ಅದು ಇಂತಿಂಥ ಹೊಸ ಸೆಕ್ಷನ್ಗಳು ಆ್ಯಡ್ ಆಗಿದೆ, ಇಂತಿಂಥ ಸೆಕ್ಷನ್ಗಳು ತೆಗೆದಾಕಿದ್ದೀವಿ, ಪ್ರೊಸೀಜರಲ್ಲಿ ಇಂತಿಂಥವೆಲ್ಲ ಸೇರಿಸಿದೆ, ಇಂಥ ಪ್ರೊಸೀಜರ್ಗಳಿಲ್ಲ ಅನ್ನೋದು ನೋಡ್ತಾ ಇದ್ದಾಗೆ ಗೊತ್ತಾಗ್ಬಿಡ್ತದೆ. ಅದೇನು ಬ್ರಹ್ಮವಿದ್ಯೆ ಅಲ್ಲ, ಮತ್ತೆ ಹೋಗಿ ಪೊಲೀಸ್ ಅಕಾಡೆಮಿನಲ್ಲಿ ಕಲ್ತ್ಕೊಬರುವಂಥ ಅವಶ್ಯಕತೆ ಏನಿಲ್ಲ.
ಓಕೆ.
ಈಗಾಗಲೇ we know the what is the section says, what is the section define, ಈಗಾಗಲೇ ನಮ್ಗೆ ಗೊತ್ತಿದೆ.
ಹ್ಞೂ ಹ್ಞೂ
The altercation of the sections ಅಷ್ಟೇ, ಮೇಲಿರೋದು ಕೆಳಗೆ ಬಂದಿದೆ, ಕೆಳಗಿರೋದು ಮೇಲಕ್ಕೆ ಹೋಗಿದೆ. I P C Bharat ದಂಡ I P C ಏನು ಸೆಕ್ಷನ್ ಇತ್ತಲ್ಲ, five hundred and eleven section ಇತ್ತು, ಅದು ಮುನ್ನೂರೈವತ್ತೆಂಟಕ್ಕೆ ಬಂದಿದೆ ಈಗ.
ಹ್ಞೂ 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 ಅಂದರೆ ಕಡಿಮೆ ಆಗಿದೆ ಸೆಕ್ಷನ್ಗಳು.
ಅಂದರೆ ಅಂದರೆ ಅವೆಲ್ಲ ವೇಸ್ಟ್ ಇದ್ದು ಯೂಸ್ ಆಗದೆ ಇರೋ ಒಂದು ಗ್ಯಾಂಗ್ರೀನ್ ಅಂತ ಹೇಳಿದ್ನಲ್ಲ ನಾನು, ಕಟ್ ಮಾಡಿ ಬಿಸಾಕವ್ರವೆಲ್ಲ ತೆಗೆದು ವೇಸ್ಟ್ ಅವೆಲ್ಲ ಯೂಸೇ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ಅಂತ.
ಆಮೇಲೆ ಕೆಲವೊಂದು ಹೊಸದು ಕೂಡ ಸೆಕ್ಷನ್ ಸೇರಿಸಿದ್ದಾರೆ.
ಹೌದೌದು, ಅದರಲ್ಲಿ ಏನು ಬೇಕು ಮೊದಲೇನಾಗ್ತಾ ಇತ್ತು ಅಂತಂದರೆ ಅಮೆಂಡ್ಮೆಂಟ್ ಆದಾಗೆ ಅಮೆಂಡ್ಮೆಂಟ್ ಆದಾಗೆ ಅಮೆಂಡ್ಮೆಂಟ್ ಆದಾಗೆ ಸಿಕ್ಕಾಪಟ್ಟೆ ಸೆಕ್ಷನ್ಗಳು ಒಳಗಡೆ ಬಂದು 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 additional A B C D E F G H ಆಗಿದ್ದವು. ಅವಕ್ಕೆಲ್ಲ ಸಪ್ರೇಟಾಗಿ ಡೆಫಿನಿಷನ್ ಕೊಟ್ಟು ಅದ್ರಲ್ಲಿ ಅದನ್ನು ಆ್ಯಡ್ ಮಾಡಿರ್ತಕ್ಕಂಥದ್ದು ಕೆಲವು ಸೆಕ್ಷನ್ಸ್ಗಳೆಲ್ಲ ಇದ್ದಾವೆ. ಇದರಲ್ಲಿ ಇನ್ನೊಂದು ಏನಾಗ್ತದೆ ಅಂತಂದರೆ, ಏಯ್ಟೀನ್ ಸಿಕ್ಸ್ಟೀನಲ್ಲಿ ಬಂತು I P C, two thousand twenty ಫೋರ್ವರೆಗೂ ಇತ್ತು. ಅದು ಏಯ್ಟೀನ್ ಸಿಕ್ಸ್ಟಿಯಿಂದ ಹಿಡಿದು ಟೂ ತೌಸಂಡ್ ಟ್ವೆಂಟಿ ಫೋರ್ವರೆಗೂ ಈ ದೇಶದ ಎಲ್ಲ ನ್ಯಾಯಾಲಯಗಳಲ್ಲೂ, ಹೈಕೋರ್ಟು, ಸುಪ್ರೀಂ ಕೋರ್ಟ್ಗಳಲ್ಲಿ ಈ ಸೆಕ್ಷನ್ ಆಫ್ ಲಾಗಳ ಬಗ್ಗೆ ಈಗಾಗಲೇ ಈ ನಮ್ಮ ಏನು ಸಂವಿಧಾನದ ಪ್ರಕಾರ ಸಂವಿಧಾನಾತ್ಮಕವಾಗಿ ಈ ಸೆಕ್ಷನ್ಗಳೆಲ್ಲ ಹೆಂಗೆ ವರ್ಕ್ ಮಾಡ್ತವೆ, ಹೆಂಗೆ ವರ್ಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕುಟಿ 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 ಪೂರಾ ಏನೋ ನಶೆ ಹಾಕೋತಾರಲ್ಲ ಹಂಗೆ ಮಾಡಿ ಹಾಕ್ಬಿಟ್ಟಿದ್ರು. ಅಂದರೆ ಅಷ್ಟು ಕಾನ್ಸ್ಟಿಟ್ಯೂಷನಲ್ ಬೆಂಚ್ಗಳಲ್ಲಿ ಅವೆಲ್ಲ ಎಲ್ಲ ಸೆಕ್ಷನ್ಗಳೂ ಪೂರ್ಣ ಪ್ರಮಾಣದಲ್ಲಿ ಅವು ಅವಕ್ಕೆ ಏನೇನು ಬೇಡ, ಏನೇನು ಬೇಕು, ಏನದು ಆ ಸೆಕ್ಷನಲ್ಲಿ ಇಲ್ಲಸ್ಟ್ರೇಷನ್ಸ್ಗಳೇನು, ಆಮೇಲೆ ಅದರದ್ದು ಪರ್ಸೆಪ್ಷನ್ಸ್ ಎಲ್ಲ ಡ್ರಾ ಮಾಡಿ ಅಷ್ಟು ತಯಾರಾಗೋಗ್ಬಿಟ್ಟಿತ್ತು. ನೂರು ನೂರ ಹೆಚ್ಚು ಕಡಿಮೆ ನೂರ ಅರವತ್ತು ವರ್ಷ ತಾನೇ ಈಗ ಆಲ್ಮೋಸ್ಟು. ಅಷ್ಟು ವರ್ಷಗಳಿಂದಲೂ ಇಷ್ಟೆಲ್ಲ ಕಾನೂನುಗಳು ಎಲ್ಲ ಅಷ್ಟೇ. ಈ I P ಸಿನೂ ಹಂಗೆ ಆಗಿತ್ತು, ಸಿ ಆರ್ ಪಿ ಸಿಗಳು ಅದೇ ಥರನೇ ಎಲ್ಲ ಇವು ಲಾಸ್ಗಳು, ಎ ಆರ್ಗಳು ಮತ್ತು ಆಲ್ ಇಂಡಿಯಾ ಜರ್ನಲ್ಗಳಲ್ಲಿ ಈ ಸೆಕ್ಷನ್ಗಳಿಗೆ ಸಂಬಂಧಪಟ್ಟಂಥವು ಸಾವಿರ ಲಕ್ಷ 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 ಕಾ ಆರ್ಡರ್ ಆರ್ಡರ್ಗಳು, ಆದೇಶಗಳು ಹೊರಬಿದ್ಬಿಟ್ಟಿದ್ದವು, ಬಂದಿತ್ತು.
ಬಂದ್ಬಿಟ್ಟಿದೆ. ಹ್ಞೂ ಹ್ಞೂ ಹ್ಞೂ
ಇವಾಗ್ಲೂ ಈ ಸಂಬಂಧಪಟ್ಟಂಥ ಕೆಲವಷ್ಟು ಆ್ಯಡ್ ಮಾಡಿದಾರಲ್ಲ, ಅಂದರೆ ಹೊಸದಾಗೆ ಆ್ಯಡ್ ಮಾಡಿರೋದ್ರ ಮೇಲೆ ಬರ್ತವೆ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಈಗ ಇದ್ದವೆಲ್ಲ ಅದೇ ಥರ ಇದ್ದಾವೆ, ಡೆಫಿನಿಷನ್ ಅದೇ ಇದೆ, ಸೆಕ್ಷನ್ ಮಾತ್ರ ಚೇಂಜ್ ಆಗಿದೆ. ಅದರಿಂದ ಅದನ್ನು ಕುಟ್ಟಿ ಅದನ್ನೇನು ನಶೆ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಈಗಾಗಲೇ ಅದರ ಇಲ್ಲಸ್ಟ್ರೇಷನ್ಸ್ಗೆ ಈಗಾಗಲೇ ಇರ್ತಕ್ಕಂಥ ಕಾನೂನುಗಳ ಪ್ರಕಾರ ಅದ್ರ ಪ್ರಕಾರ ಇದ್ದಾವೆ. ಅಲ್ಲಿ ಏನೇನು ಇದ್ದಾವೆ, ಏನು ಡೆಫಿನಿಷನ್ಸ್ಗಳು ಏನೇನಿತ್ತು ಅದ್ರ ಪ್ರಕಾರ ಇದ್ದಾವೆ.
ಹೊಸದಾಗಿ ಏನು ಆ್ಯಡ್ ಆಗಿರ್ತಕ್ಕಂಥ ಕೆಲವು ಸೆಕ್ಷನ್ಸ್ಗಳಿದ್ದಾವೋ ಅವುಗಳು ಮಾತ್ರ ಕೆಲವಷ್ಟೆಲ್ಲ ಕ್ವಶನ್ ಆಗ್ತವೆ. ಅದರಲ್ಲಿ ಎಲ್ಲ ಆಗುವಂಥದ್ದೇನಿಲ್ಲ, ಈಗಾಗಲೇ ಇರುವಂಥವೇ ಇದ್ದಾವೆ ಪೂರ್ಣ ಪ್ರಮಾಣದಲ್ಲಿ. ಐನೂರ ಹನ್ನೊಂದು ಇದ್ದಾವೆ, ಮುನ್ನೂರ ಐವತ್ತೆಂಟು ಆಗಿದ್ದಾವೆ. ಅವ್ನು ತೆಗೆದಾಕಿದ್ರೆ ಯಾಕೆ ತೆಗೆದಾಕಿದ್ದೀರಿ ಅನ್ನೋ ಪ್ರಶ್ನೆ ಏನಿಲ್ಲ, ಯಾಕೆಂದರೆ ಯೂಸ್ ಆಗ್ತಾ ಇರಲಿಲ್ಲ ಅನ್ನುವಂಥ ಡೆಫಿನಿಷನ್ಗಳು ಈಗಾಗಲೇ ಅದರಲ್ಲಿದೆ. ಆ ಸಂಬಂಧಪಟ್ಟಂಗೆ ಆ ಎಲ್ಲ ಕಾನೂನುಗಳನ್ನ ಭಾಳ ನಿಯಮಿತವಾಗಿ ಸೇರಿಸಿರ್ತಕ್ಕಂಥದ್ದು ಈ ನಮ್ಮ ಭಾರತೀಯ ದಂಡ ಸಂಹಿತೆ ಒಳಗಡೆ ಇರ್ತಕ್ಕಂಥ ಕಾನೂನು ಒಳಗಡೆ ಏನೇನೆಲ್ಲ ಬೇಕು ಆ ಕಾನೂನಲ್ಲಿ. ಸೆಕ್ಷನ್ ಆಫ್ ಲಾಗಳನ್ನ ಏನು ಮಾಡಿದ್ದಾರೆ, ಒಂದು ಸ್ವಲ್ಪ ಮೇಜರ್ ಸೆಕ್ಷನ್ಸ್ ಎಲ್ಲನೂ ನಂಬರ್ ಒನ್ನಿಂದ ತೊಗೊಂಡೋಗಿದ್ದಾರೆ.
ಓಕೆ ಓಕೆ
ಮೇಲಿಂದ ನಂಬರ್ ಒನ್ ಟು ಒನ್ ನೂ ಮುನ್ನೂರೈವತ್ತೆಂಟರವರೆಗೂ ತೊಗೊಂಡೋಗಿರ್ತಕ್ಕಂಥದ್ದು ಅಲ್ಲಲ್ಲೇ ಕಾಣ್ತೀವಿ ನಾವು. ಕೆಲವಷ್ಟು ಕಡೆ ಎಲ್ಲ ಭಾಳ ಇಂಪಾರ್ಟೆಂಟ್ ಸೆಕ್ಷನ್ಗಳೆಲ್ಲ ಮುಂದೆ ಬಂದ್ಬಿಟ್ಟಿದೆ ಪೂರ್ತಿ ಈ ಕಡೆ ಸೈಡು.
ಕರೆಕ್ಟ್,
ಅದು ಸುಲಭಕ್ಕೆ ಗೊತ್ತಾಗಲಿ. ಅದು ಐನೂರು ಮುನ್ನೂರೆರಡು, ಮುನ್ನೂರ ನಾಲ್ಕು, three nought four B, three seventy six D ಅವೆಲ್ಲ ಅವೆಲ್ಲ ಅಮೆಂಡ್ಮೆಂಟ್ ಆಗಿ ಆಗದವು. ಈಗ ಗ್ಯಾಂಗ್ ರೇಪ್ಗೆ ಅದನ್ನು ಒಂದು ಪಾರ್ಲಿಮೆಂಟ್ ಪಾಸ್ ಮಾಡ್ತು, ಇದಕ್ಕೆ ಈ ಥರ ಇರಬೇಕು ಡೆಫಿನಿಷನ್ನು. ಈಗ ಅದೇ ಪೂರ್ತಿ ಎಲ್ಲ ಬಂದ್ಬಿಟ್ಟಿದೆ, ಸೇಮ್ ಅದೇ ಇದೆ, ಬಟ್ ಸೆಕ್ಷನ್ ಆಫ್ ಲಾಗಳು ಚೇಂಜ್ ಆಗಿದ್ದಾವೆ.
ಚೇಂಜ್ ಆಗಿದೆ.
ಆಮೇಲೆ ನಮ್ಗೆ ನಮ್ಗೆ ಇನ್ನೊಂದು ಇನ್ನೊಂದು ಹೇಳ್ತೀನಿ, ಪೊಲೀಸಲ್ಲಿ ನನ್ನ ಲೆಕ್ಕದಲ್ಲಿ ಇಷ್ಟೆಲ್ಲ ಮುನ್ನೂರೈವತ್ತೆಂಟು ಇದಾವಲ್ಲ ಸೆಕ್ಷನ್ಗಳಿದಾವಲ್ಲ I P ಸಿನಲ್ಲಿ, ಇದು ಇದಲ್ಲದೆ ಬಲ್ಲದೆ ಲೋಕಲ್ ಲಾಸ್ಗಳು ಇದಾವಲ್ಲ, ಗೊತ್ತಲ್ಲ, ಹಲವಾರು ಲೋಕಲ್ ಲಾಸ್ಗಳಿದ್ದಾವೆ.
ಹಾಂ ಸರ್. ಹ್ಞೂ ಹೌದು ಹೌದು ಹೌದು.
ಪಿ ಸಿ ಆರ್ ಆ್ಯಕ್ಟ್ಗಳಂತೆ, ಅಟ್ರಾಸಿ ಅದೇ ಅಟ್ರಾಸಿಟಿ ಆ್ಯಕ್ಟ್ಗಳಂತೆ, ಆಮೇಲೆ ಸ್ಯಾಂಡಲ್ ಡೊಮೆಸ್ಟಿಕ್ ವೈಲೆನ್ಸು, ಆಮೇಲೆ ನಮ್ಮ ಎಕ್ಸೈಸ್ ಆ್ಯಕ್ಟು, ಸಾವಿರಾರು ಆ್ಯಕ್ಟ್ಗಳಿದ್ದಾವೆ ತುಂಬ.
ಡೊಮೆಸ್ಟಿಕ್ ವೈಲೆನ್ಸ್
ಅದು ಯೋ ರಾಮ, ಅದನ್ನ ಹೇಳೋಕೆ ಹೋದರೆ ನಿಮಗೆ ಅದಕ್ಕೊಂದು ಐದು ಎಪಿಸೋಡ್ ಆಗ್ತದೆ. ಅಷ್ಟೊಂದು ನಮ್ಮಲ್ಲಿ ಬೇರೆ ನಮ್ಮ ಲೋಕಲ್ ಸ್ಪೆಷಲ್ ಲೋಕಲ್ ಲಾಸ್ಗಳಿದ್ದಾವೆ. ಅದ್ರ ಕೆಳಗಡೆ ಎಲ್ಲನೂ ಕೇಸ್ ರಿಜಿಸ್ಟರ್ ಆಗ್ತವೆ. ಅದರ ಒಳಗಡೆ ಸ್ಪೆಷಲ್ ಕೆಲವಷ್ಟೆಲ್ಲ I P C ಒಳಗಡೆ ಅವನ್ನ ತೊಗೊಳಕ್ಕಾಗಲ್ಲ, ಅವಾಗ ಅದರಲ್ಲಿ ಬರ್ತಾವೆ ಅವು. ನಾವು ಅದನ್ನು ಅದನ್ನು ಅದ್ರ ಮುಖಾಂತರ ನಾವು ಚಾರ್ಜ್ ಶೀಟ್ ಹೋಗ್ತೀವಿ. ಅದರಿಂದ ಅವು ಯಾವೂ ಚೇಂಜ್ ಆಗಲಿಲ್ಲ. ಏನು ಬೇರೆ ಲೋಕಲ್ ಲಾಸ್ಗಳಿದಾವಲ್ಲ ಅವೆಲ್ಲ ಲೋಕಾಸ್ ಲೋಕಲ್ ಆ್ಯಕ್ಟ್ಸ್ಗಳು ಹಾಗೇ ಇದ್ದಾವೆ ಅವು.
ಹಾಗೆ ಇದೆ,
ಅದನ್ನು ನೋಡಿ ಆ ಲೋಕಲ್ ಆ್ಯಕ್ಟ್ಸ್ಗಳ ಆ್ಯಕ್ಟ್ ಕೆಳಗಡೆ ಏನಿದೆ ಅದು ಯಾವುದು ಇಲ್ಲ I P C ಒಳಗಡೆ ಸಂಬಂಧಪಟ್ಟಂಗೆ ಅದು ರಿಲೇಟೆಡ್ ಏನಾದ್ರು, ಯಾಕೆಂದರೆ ಎರಡು ಕಡೆ ಇದ್ಬಿಡ್ಬಾರ್ದಲ್ಲ.
ಕ್ಲ್ಯಾಶ್ ಆಗಬಾರ್ದು, ಅಲ್ಲೊಂದು ಹೇಳೋದು ಇಲ್ಲೊಂದು ಹೇಳೋದು
ಹೌದೌದು, ಆ ಕಾರಣಕ್ಕೋಸ್ಕರನೇ ಆ ಆ್ಯಕ್ಟ್ಗಳೆಲ್ಲ ಸಹ ಸ್ಟಡಿ ಆಗಿರ್ತವೆ. ಸುಮ್ಮನೆ ಏಕ್ದಮ್ ಇದೊಂದೇ ಫ್ರೇಮ್ ವರ್ಕ್ ಮಾಡಿಬಿಟ್ಟು ಮೂರು ಸೆಕ್ ಮೂರು ಲಾಗಳನ್ನ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಅವನು ಎಲ್ಲ ನೋಡಬೇಕಾಗುತ್ತೆ, ಪೂರ್ತಿ ಇರ್ತಕ್ಕಂಥ ಬೇರೆ ಆ್ಯಕ್ಟ್ಗಳು ಏನೇನಿದ್ದಾವೆ ಅವೆಲ್ಲನೂ ಅಂತ. ನನ್ನ ಲೆಕ್ಕದಲ್ಲಿ ಒಂದು ದಿವಸ ತುಂಬ ಅದೇ ಅವನು ಸಹ ಯೂಸ್ ಆಗದೆ ಇರ್ತಕ್ಕಂಥ ಆ್ಯಕ್ಟ್ಗಳು, ಸ್ಪೆಷಲ್ ಲೋ ಸ್ಪೆಷಲ್ ಲೋಕಲಾಗಳು, ಆ ಸ್ಪೆಷಲ್ ಲಾಗಳು ಅವೆಲ್ಲನೂ ಸಹ ಅವು ಇದಾಗ್ಬೋದು. ಏನು ಮತ್ತೆ ಮತ್ತೆ ಅವನ್ನೆಲ್ಲನೂ ಶೇಪು ಮಾಡುವಂಥ ಒಂದು ಕಾಲ ಬರ್ಬೋದು ಅವಕ್ಕೂ.
ಬರ್ಬೋದು ಬರ್ಬೋದು.
ಬಟ್ ಈ ಸಂಬಂಧಪಟ್ಟಂಥ ಕಾನೂನುಗಳಲ್ಲಿ ಪ್ರೊಸಿ ನಮ್ಗೆ ಚೇಂಜ್ ಆಗಿರ್ತಕ್ಕಂಥದ್ದು ನೋಡಿ. ಈಗ ರೆಡ್ ವಿತ್ ತರ್ಟಿ ಫೋರ್ ಅಂದರೆ ಕಾಮನ್ ಇಂಟೆನ್ಷನ್ ಅಂತ ನಾವೇನು ಕರಿತಿದ್ದೋ ನಾವು, ಎಲ್ಲ ಒಂದು ಹದಿನೈದು ಜನ ಎಲ್ಲ ಒಟ್ಕೊಯ್ತಾರೆ, ಯಾವುದೋ ಮನೆಗೆ ನುಗ್ತಾರೆ, ಹೊಡಿತಾರೆ, ಚೆಚ್ಚಾಕ್ತಾರೆ, ಮುರಿದಾಕ್ತಾರೆ, ಬ್ಯಾ ಇದು ಮಾಡ್ತಾರೆ. ಎಲ್ಲ ಎಲ್ಲ ಸೇರಿಸಿ ನಾವೇನು ಮಾಡ್ತೀವಿ, ರೆಡ್ ವಿತ್ ತರ್ಟಿ ಫೋರ್ ಅಂದರೆ ಮೂವತ್ತ್ನಾಲ್ಕು ಅಂತಂದರೆ ಕಾಮನ್ ಇಂಟೆನ್ಷನ್. ಇವರೆಲ್ಲ ಹೋದವ್ರಿಗೆಲ್ಲ ಒಂದೇ ಇತ್ತು, ಅದನ್ನ ಮುರಿದಾಕ್ಬೇಕು, ಹೊಡೆದಾಕ್ಬೇಕು, ಅಲ್ಲಿ ಸಿಕ್ತವ್ರಿಗೆ ಏನಾದರೂ ಬುರುಡೆ ಇದ್ದರೆ ಬುರುಡೆ ಹೊಡೆದಾಕ್ಬೇಕು, ಏನು ಕಾಲು ಕೈ ಮುರಿದಾಕ್ಬೇಕು ಅನ್ನೋ ಕಾಮನ್ ಇಂಟೆನ್ಷನ್ ಇತ್ತು ಅಂತ ಒಂದೇ ಗುಂಪಿಗೆ ತಂದುಬಿಡ್ತೀವಿ ನಾವು ಅದನ್ನ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಅದು ಅದೇನಾಗಿದೆ ಇವಾಗ ಸೆಕ್ಷನ್ ತ್ರೀ ಬ್ರಾಕೆಟ್ ಫೈವ್ ಆಗಿದೆ.
ಹ್ಞೂ ಹ್ಞೂ
ಕಾಮನ್ ಇಂಟೆನ್ಷನ್ ಅಂತ ಅನ್ನುವಂಥದ್ದು ಮೊದಲು thirty four read with thirty four I P ಸಿನಲ್ಲಿ thirty four ಇತ್ತು, ಆಮೇಲೆ ಒನ್ ಫಾರ್ಟಿ ನೈನ್ ಇತ್ತು ಗೊತ್ತಲ್ಲ ನಿಮಗೆ. ಈಗ ಏನು ಇವ್ರಿಗೆ ಹಾಕಿದಾರಲ್ಲ ದರ್ಶನ್ ಕೇಸಲ್ಲಿ one forty two, one forty three, ಆಮೇಲೆ ತ್ರೀ not to, ಆಮೇಲೆ read with one forty nine, ಇವೆಲ್ಲ ಸೆಕ್ಷನ್ಗಳೆಲ್ಲನೂ ಸೈಬರ್ ಕ್ರೈಮ್ ಒಳಗಡೆ ಸೇರ್ಸ್ಕೊಂಡು ಬಂದಿರ್ತಾರೆ. ಆ ಒಂದು ಒನ್ ಫಾರ್ಟಿ ನೈನ್ ಈಗ ಒನ್ ನೈಂಟಿ ಆಗಿದೆ.
ಓಕೆ.
ಮೊದಲು ಒನ್ ಫಾರ್ಟಿ ನೈನ್ ಇತ್ತು ರೈಟಿಂಗ್ ಎಲ್ಲ, ಈಗ ನೂರ ತೊಂಬತ್ತಕ್ಕೆ ಹೋಗಿದೆ. ಅಲ್ಲೂ ಅದೇ ಡೆಫಿನಿಷನ್ನು, ಒನ್ ಫಾರ್ಟಿ ನೈನಲ್ಲೂ ಅದೇ ಡೆಫಿನಿಷನ್ನು, ಒನ್ ನೈಂಟಿನಲ್ಲೂ ಅದೇ ಡೆ ಒನ್ ನೈಂಟಿನಲ್ಲೂ ಅದೇ ಡೆಫಿನಿಷನ್ನು.
ಓಕೆ.
I P C ಒಳಗಡೆ A B C D five E G F G ಅಂತ ಇರ್ತಾ ಇತ್ತು. ಝೆಡ್ ಆದಮೇಲೆ ಏನಾಗ್ತೀರಿ,
ಹ್ಞೂ
ಬೇರೆ ಇನ್ನೇನು ಹಾಕೋದು ಝೆಡ್ ಹಾಕಿದ್ಮೇಲೆ?
ಕರೆಕ್ಟ್ ಕರೆಕ್ಟ್. ಹ್ಞೂ
ಅದಕ್ಕೆ ಏನು ಮಾಡಿದ್ದಾರೆ ಈಗ one two three four five ಅಂತ ತಗೊಬಿಟ್ಟಿದ್ದಾರೆ.
number number ಕೊಟ್ಬಿಟ್ಟಿದ್ದಾರೆ.
ಅಕಸ್ಮಾತ್ ಆಗ ಏನಾದರೂ ಅಕಸ್ಮಾತ್ ಬಂದರೆ ತುಂಬ ಫಾರ್ಮ್ಯಾಟ್ ಒಳಗಡೆ ಹೋಗ್ತಕ್ಕಂಥದ್ದು ಆಗ್ತದೆ. ಅದನ್ನು ಇದರಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಈ I P C ಒಳಗಡೆ ಮಾಡಿದ್ದಾರೆ.
ಓಕೆ ಓಕೆ.
ಅದರಿಂದ I P ಸಿನಲ್ಲಿ ತುಂಬ ಸೆಕ್ಷನ್ಗಳು, ಅದರಲ್ಲಿ ಒಂದು ಐದು ಸೆಕ್ಷನ್ ತೆಗೆದಾಕ್ಬಿಟ್ಟಿದ್ದಾರೆ.
ಯಾವ್ದು ತೆಗೆದಿದ್ದಾರೆ ಸರ್?
ನೋಡಿ, ಒನ್ ಟ್ವೆಂಟಿ ಫೋರ್ ತೆಗೆದಿದ್ದಾರೆ, ಸೆಡಿಷನ್ ಅಂತ ಗೊತ್ತಲ್ಲ ನಿಮಗೆ, ರಾಜದ್ರೋಹ, ಅದನ್ನು ತೆಗೆದಾಕಿದ್ದಾರೆ.
ಏನದು ಒನ್ ಟ್ವೆಂಟಿ? ಹಾಂ ಹಾಂ ಹೌದು.
ತ್ರೀ not nine suicide ಮಾಡ್ಕೊಳ್ಳೋ ಸೆಕ್ಷನ್ ತೆಗೆದಾಕವ್ರೆ.
ಸೂಸೈಡ್ ಮಾಡಿಕೊಂಡ್ರೆ ಶಿಕ್ಷೆ ಕೊಡುವಂಥದ್ದು.
ಹೌದು, ಮೊದಲು ಅರೆಸ್ಟ್ ಮಾಡಿ ಅದನ್ನೆಲ್ಲ ಮಾಡಿ ಅರೆಸ್ಟ್ ಅವನು ಜೈಲಿಗೆ ಕಳಿಸುವ, ಇಲ್ಲೂ ವಿಷ ಕುಡಿದಿರು ಜೈಲಿಗೂ ಹೋಗ್ಬೇಕಾಯ್ತು, ಅಲ್ಲಿ ಡಬಲ್ ವಿಷ ಕುಡೀರಿ ಅಂತ ಅವ್ರನ್ನ ಅಲ್ಲಿ ಕಳಿಸ್ಬಿಡುವು. ಅದಾದಮೇಲೆ ತ್ರೀ ಸೆವೆಂಟಿ ಸೆವೆನು ಅಂದರೆ ಅನ್ಯಾಚುರಲ್ ಸೆಕ್ಸು, ಅದನ್ನು ತೆಗೆದು ಕಿತ್ ಪೀಸ್ ಹಾಕಿದ್ದಾರೆ. ತ್ರೀ ಟೆನ್ ಒಂದು ತ್ರಗ್ ಅಂತ ಇತ್ತು ಅಂತಂದರೆ ಕಳ್ಳತನದ ಫಾರ್ಮೇಷನ್ ಅಷ್ಟೇ ಅದು ಒಂದು. ಏ ಅವೆಲ್ಲ ಎಲ್ಲ ಕಡೆ ಯಾಕ್ರಿ ಅದೊಂದು ಫಾರ್ಮ್ ಡೆಫಿನಿಷನು ಇದೊಂದು ಡೆಫಿನಿಷನ್, ಅದು ಕಿತ್ ಪೀಸ್ ಹಾಕವ್ರೆ. ಆಮೇಲೆ ತ್ರೀ ಹಂಡ್ರೆಡ್ ಆ್ಯಂಡ್ ಲೆವೆನ್ ಕಿತ್ತಾಕವ್ರೆ. ಫೋರ್ ನೈಂಟಿ ಸೆವೆನ್ ಅಡಲ್ಟ್ರಿ, ಮೊದಲು ಅಡಲ್ಟ್ರಿ ಅಂತ ಅವನು ಸೆಕ್ಷನ್ ಇತ್ತು ಗೊತ್ತಲ್ಲ, ಅಡಲ್ಟ್ರಿನೇ ತೆಗೆದಾಕ್ಬಿಟ್ಟಿದ್ದಾರೆ ಈಗ.
ಹ್ಞೂ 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 ಹೌದು ಹೌದು. ಹ್ಞೂ ಓಕೆ
ಈಗ ನೋ ಅಡಲ್ಟ್ರಿ, ನೀವು ಕ್ವಶನೇ ಮಾಡೋಂಗಿಲ್ಲ ನೀವು ಅಡಲ್ಟ್ರಿನ.
ಓಕೆ ಓಕೆ ಓಕೆ. ಅಡಲ್ಟ್ರಿ ಅಂತಂದರೆ ಇಬ್ಬರು ವಯಸ್ಕರು ಸ್ವಯಂ ಪ್ರೇರಣೆಯಿಂದ ಅವರು ಅವರು ಸೆಕ್ಸ್ ಮಾಡಿದರೆ ಅದಕ್ಕೇನೂ ಶಿಕ್ಷೆ ಇಲ್ಲ.
ಅಂದರೆ ಅಡಲ್ಟ್ರಿ ಅಂದರೆ ಮದುವೆ ಮಾಡ್ಕೊಳ್ಳುವಂಥದ್ದು.
ಹಾಂ
ತ್ರೀ ಸೆವೆಂಟಿ ಸೆವೆನ್ ಅದು ಈ ಈ ಇದು ತ್ರೀ ಫೋರ್ ನೈಂಟಿ ಸೆವೆನ್ ಇದೆಯಲ್ಲ, <clears throat> ಮದುವೆ ಮಾಡ್ಕೊಳ್ಳೋ ವಿಚಾರ ಬರ್ತದೆ ನೋಡಿ.
ಹ್ಞೂ ಓಕೆ.
ಅಂದರೆ ಎರಡನೇ ಮದುವೆ ಮೂರನೇ ಮದುವೆ ಮಾಡ್ಕೊಬಿಟ್ಟಿದ್ದಾರೆ, ಅವಳು ಇನ್ನೊಬ್ಬನ ಜೊತೆ ಹೋಗ್ಬಿಟ್ಟವಳೆ, ನೀವು ಇನ್ನೊಬ್ಬಳ ಜೊತೆ ಹೋಗ್ಬಿಟ್ಟಿದ್ದೀರಿ, ಈ ಥರ ಅಡಲ್ಟ್ರಸ್ ಇದನ್ನು ಏನು ಹೇಳ್ತಿದ್ರಲ್ಲ ನೀವು, ಆಗ ಸಂಬಂಧಪಟ್ಟಂಥ ಕಾನೂನೇ ಇಲ್ಲ ಈಗ. ನೋ, ಅದಕ್ಕೆ ಸಂಬಂಧಪಟ್ಟಂಗೆ ಏನೂ ಇಲ್ವೇ ಇಲ್ಲ ಈಗ. ಅದನ್ನು ಯಾಕೆ ತಗೋಬತ್ತೀರಿ ನೀವು? ಅದು ಇಲ್ವೇ ಇಲ್ಲ ಈಗ. ಮ ಅದೆಲ್ಲ ಏನಕ್ಕೆ ಆಗ್ತಿತ್ತು ಅಂತಂದರೆ, ಮೊದಲೆಲ್ಲ ಈ ಡೊಮೆಸ್ಟಿಕ್ ವೈಲೆನ್ಸಲ್ಲಿ ತೊಗೊಬರೋರು, ಮತ್ತು husband and wife four ninety eight case ಒಳಗಡೆ ಇದನ್ನು ಮಾಡೋರು. ಆವಾಗ ನಾವು ಕೇಸ್ ರಿಜಿಸ್ಟರ್ ಮಾಡ್ಕೋ ಅಧಿಕಾರವೂ ಇರಲಿಲ್ಲ ಪೊಲೀಸ್ನವ್ರಿಗೆ. Court itself is take cognizance. ಇವ್ರು ಹೋದರೆ ಕೋರ್ಟ್ ಕಾಗ್ನಿಜೆನ್ಸ್ ತಗೋಬೇಕಾಯ್ತು ಅಡಲ್ಟ್ರಿಗೆ.
ಹ್ಞೂ ಹ್ಞೂ
ನಾವುಗಳು ಅದನ್ನು ಇನ್ವೆಸ್ಟಿಗೇಟ್ ಮಾಡೋಕೆ ಅಧಿಕಾರ ಇಲ್ಲ ಪೊಲೀಸ್ನವ್ರಿಗೆ ಅವಾಗಲಿಂದನೂ.
ಹ್ಞೂ
ಈಗ ಅದೂ ಇಲ್ಲ. ಯಾಕೆ ಬೇಕದು ನಿಮಗೆ?
ಹ್ಞೂ
ನೀವು ಅಧಿಕಾರ ಇಲ್ಲದೆ ನೀವು ಯಾಕೆ ಅದು ಸೆಕ್ಷನ್ ಇಟ್ಕೊಂಡು ಏನು ಮಾಡ್ತೀರ ಅದನ್ನ ಸ್ಟೇ ಪುಸ್ತಕದೊಳಗಡೆ? ಅವಶ್ಯಕತೆ ಇಲ್ಲ.
ಅದರಿಂದ ಅದು ಬೇಕಾಗಿಲ್ಲ. ಅದು ಮೊದಲು ಕೋರ್ಟ್ಗೆ ಹೋಗಿ ನೀವು ಪ್ರೂವ್ ಮಾಡಬೇಕಾದ ಆಗಿದೆ, ಅದು ಬೇಡ ಬೇಡ. ಈಗ ನಥಿಂಗ್ ಡೂಯಿಂಗ್. ಅದು ನೀವೇನಿದೆ ಅದೇನು ಪ್ರೂವ್ ಮಾಡ್ತೀರೋ ಅಂತ ಅಡಲ್ಟ್ರಿ ತೆಗೆದು ಬಿಸಾಕವ್ರೆ. ಹೀಗೆ ಕೆಲವಷ್ಟು ಸೆಕ್ಷನ್ಗಳನ್ನ ತೆಗೆದ್ಬಿಟ್ಟು ಐದೇ ಐದೇ ಸೆಕ್ಷನ್ ತೆಗೆದು ಕಿತ್ತು ಬಿಸಾಕಿರೋದು. ಹಾಗೆ ತುಂಬ ತುಂಬ ಏನು ಚೇಂಜ್ ಆಗಲಿಲ್ಲ I P ಸಿನಲ್ಲಿ. ಆ ಕಾರಣಕ್ಕೆ ಏನಪ್ಪ ಪೊಲೀಸ್ನವ್ರು ಏನು ಮಾಡ್ಬಿಟ್ಟು, ಪೊಲೀಸ್ನವ್ರಿಗೆ ಐವತ್ತೇ ಸೆಕ್ಷನಲ್ಲಿ ಗೇ ಮಾಡುವಂಥದ್ದು ಅಷ್ಟೆ. ಐವತ್ತು ಸೆಕ್ಷನ್ ಅವ್ನಿಗೆ ಗೊತ್ತಾಗ್ಬಿಟ್ರೆ, ಐವತ್ತು ಸೆಕ್ಷನು ಹೊಸ ಸೆಕ್ಷನ್ ಯಾವು, ಹಳೇದು ಯಾವುದು, ಹೊಸದು ಯಾವುದು ಅಂತ ಒಂದು ಟೇಬಲ್ ಮೇಲೆ ಹಾಕಿಬಿಟ್ರೆ ನಿಮ್ಗೆ ಆ ಸೆಕ್ಷನ್ ಬಿಟ್ಟು ಇನ್ನು ಕಂಪ್ಲೇಂಟ್ ಬೇರೆ ಬರುವುದೇ ಇಲ್ಲ, ಅವೇ ಬರುವುದು.
ಹ್ಞೂ ಹ್ಞೂ ಓಕೆ
ಇನ್ನೇನು ಮಾಡ್ಕೊಂಡ್ಬಿಟ್ಟಾನೆ, ಇಲ್ಲ ಹೊಡೆದಾಟ ಮಾಡ್ಕೊಬತ್ತಾನೆ ಮನುಷ್ಯ, ಇಲ್ಲ ಕಳ್ತನ ಆಗ್ತದೆ, ಇಲ್ಲ ಚುಡಾಯಿಸ್ತಾನೆ, ಹೌದಲ್ವಾ, ಇಲ್ಲ ಬೆಂಕಿ ಇಡ್ತಾನೆ, ಇಲ್ಲ ಟ್ರೆಸ್ ಪಾಸ್ ಮಾಡ್ತಾನೆ, ಇದಿಲ್ಲ ಅಂತಂದ್ರೆ ರೇಪ್ ಮಾಡ್ತಾನೆ, ಹೌದಲ್ವಾ. ಇನ್ನೇನು ಬಾಡಿ ಇನ್ನೇನು ಬರುತ್ತೆ ಹೇಳಿ, ಹೊಸ ಸೆಕ್ಷನ್ ಇನ್ನೇನು ಬಂದ್ಬಿಡ್ತವೆ, ಇನ್ನೇನು ಬರುವುದೇ ಇಲ್ಲ. ಎಲ್ಲ ಸೇರಿ ಒಳಗಡೆ ಪೂರ್ತಿ ನೂರಕ್ಕೆ ನೂರಷ್ಟು ಬರುವಂಥ ಕಿಡ್ನಾಪ್ ಮಾಡ್ತಾನೆ, ಇವೆಲ್ಲ ಬಂದ್ರೂ ಐವತ್ತೇ ಸೆಕ್ಷನ್ನು.
ಸರ್, ಈಗ ಹೊಸದಾಗಿ ಅಂತ ನನಗೆ ಈಗ ಫಾರ್ ಎಕ್ಸಾಂಪಲ್ ನೋಡಿ ಸರ್, ಮುಂಚೆ ಡೊಮೆಸ್ಟಿಕ್ ವೈಲೆನ್ಸ್ ಒಂದು ಆ್ಯಕ್ಟ್ ಇತ್ತು. ಈಗ ಏನಾಗಿದೆ, ಲಿವಿಂಗ್ ಇನ್ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಅಲ್ಲಿ ಒಂದು ಡೊಮೆಸ್ಟಿಕ್ ವೈಲೆನ್ಸ್ ಆಗಿರುತ್ತೆ, ಬಟ್ ಅವ್ರು ಮದುವೆ ಆಗಿರಲ್ಲ, ಅವ್ರಿಗೆ ಶಿಕ್ಷೆ ಕೊಡಬೇಕು ಬೇಡವೋ ಅನ್ನೋದೊಂದು ಬರುತ್ತೆ.
ಈಗೇನಾಗುತ್ತೆ, living relationship itself is a marriage ಅಂತ ಕರೆದುಬಿಟ್ಟಿದೆ ಸುಪ್ರೀಂ ಕೋರ್ಟು. ಈಗ ನೀವು ಗಂಡ ಹೆಂಡ್ತಿ ಒಂದು ಕಡೆ ಸಾರ್ವಜನಿಕವಾಗಿ ಒಂದು ಕಡೆ ವಾಸ ಮಾಡ್ತಾ ಇದ್ದೀರಿ, ನೀವು ಸಾರ್ವಜನಿಕರಿಗೆಲ್ಲ ನಿಮ್ಮ ಗಂಡ ಹೆಂಡ್ತಿ ಅನ್ಕೊಂಡವ್ರೆ ಅಂದರೆ that presumes to be marriage ಅಂದ್ಬಿಟ್ಟಿದೆ,
You are married, okay okay okay. So ಹಿಂಗೆ ಮ್ಯಾರಿಡ್ ಆದವ್ರಿಗೆ ಏನು ಲಾ ಅಪ್ಲೈ ಆಗುತ್ತೆ ಅದು ನಿಮ್ಗೆ ಅಪ್ಲೈ ಆಗುತ್ತೆ.
ನಿಮ್ಗೆ ಅಪ್ಲೈ ಆಗುತ್ತೆ.
ಓಕೆ ಓಕೆ,
ಯಾಕೆಂದರೆ ಇದು ಜಾಸ್ತಿ ಆಗ್ಬಿಡ್ತಲ್ಲ ಸಮಾಜದಲ್ಲಿ, ಏನಂದರೆ ಅದು ಹತೋಟಿ ಕಳ್ಕೊಬಿಡ್ತದಲ್ಲ. ಆ ಕಾರಣಕ್ಕೋಸ್ಕರ ಏನಾಗಿದೆ, yes you go for your things, but that should marriage is attract.
Correct
ಅದು ನೀವು ಗಂಡ ಹೆಂಡತಿ ಅಂತ ನೀವು ವಾಸ ಮಾಡ್ತಾ ಇದ್ದು ಅಂತ ಸಾರ್ವಜನಿಕರಿಗೆ, ಮನೆಯವ್ರಿಗೆ, ಕೊಟ್ಟವ್ರಿಗೆ, ವಾಸದ ಮನೆ ಕೊಟ್ಟವ್ರಿಗೆ, ನೋಡ್ತಾ ಇರೋರಿಗೆ, ಹಸ್ಬ ಗಂಡ ಹೆಂಡತಿ ಥರ ನೀವು ಓಡಾಡ್ತಾ ಇದ್ದು ಜೀವನ ಮಾಡ್ತಾ ಇದ್ರೆ that presumes to be as marriage ಅಂತ.
correct. ಈಗ ಯಾರು ಕೂಡ ಮದುವೆ ಆಗಿದೆ ಅಂತ ನಾವು ಬಾಡಿಗೆ ಮನೆ ಕೇಳಕ್ಕೆ ಹೋದ್ರೆ ಅವ್ರೇನು ಸರ್ಟಿಫಿಕೇಟ್ ಕೇಳಲ್ಲ, ನಮ್ಮದು ಏನು ತಾಳಿ ನೋಡಲ್ಲ, ಏನಿಲ್ಲ, ಆಯ್ತು ಮದುವೆ ಆಗಿದೆ ಬನ್ನಿ ಅಂತಾರೆ.
ಹೌದು
So that means you know it presume to be marriage married ಅಂತ.
ಹೌದೌದೌದು.
Correct sir, okay okay,
ಅದಕ್ಕೆ ಇಲ್ಲ ಇಲ್ಲ ನೀವು ಗಂಡ ಹೆಂಡತಿ, ಹೆಣ್ಣು ಗಂಡು ನೀವು ಮದುವೆ ಆದಮೇಲೆ ಒಟ್ಟಿಗಿರಬೇಕು ಅನ್ನುವಂಥದ್ದು ಕಾನೂನು ಕೆಳಗಡೆ ಆ ಥರ ಸರಿ ಇಲ್ಲ ಅಂತ ಅಂತಿದೆ ನ್ಯಾಯಾಲಯಗಳು, ಯಾವ ಸುಪ್ರೀಂ ಕೋರ್ಟು.
correct correct.
ಆ ಕಾರಣಕ್ಕೋಸ್ಕರನೇ it allows
ಹ್ಞೂ ಸರ್, ಈಗ ಇನ್ನೊಂದು ಲಿಂಚಿಂಗ್ ಅಂತ ಬರುತ್ತೆ ಸರ್, ಅಂದರೆ ಸಾರ್ವ ಅಂದರೆ ಜನ ಎಲ್ಲ ಸಮ್ ಹಾಂ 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 ಮೊದಲು ಇರಲಿಲ್ಲ ಅದು.
ಮಾಬ್ ಲಿಂಚಿಂಗ್ ಅನ್ನುವಂಥ ಸೆಕ್ಷನ್ ಸೇರಿಸಿದ್ದಾರೆ. ಮೊದಲು ಇರಲಿಲ್ಲ ಅದು.
ಹ್ಞೂ
ಅವೆಲ್ಲ ಅಂಥ ಸೆಕ್ಷನ್ಗಳು ತುಂಬ ಸೆಕ್ಷನ್ಗಳು ಆ್ಯಡ್ ಮಾಡಿದರೆ ಭಾಳ ಇಂಪಾರ್ಟೆಂಟ್ ಕ್ರೈಮ್ಗಳು ತಪ್ಪಿಸ್ಕೊಬಿಡ್ತಾಯಿದ್ರು, ನಾವನ್ನ ಅದ್ರೊಳಗಡೆ ತಗೊಬರೋಕ್ಕಾಗ್ತಾ ಇರಲಿಲ್ಲ. ಆ ಕಾರಣಕ್ಕೆ ಇವಾಗ ತುಂಬ ಆ ಥರ ಸೆಕ್ಷನ್ಗಳನ್ನ ಈಗಿನ ಕಾಲದಲ್ಲಿ ಏನೇನೆಲ್ಲ ಅಫೆನ್ಸಸ್ಗಳು ಮಾಡ್ತಾರೆ, ಆಮೇಲೆ ಸೈಬರ್ ಕ್ರೈಮ್ಗಳಿಗೆ ಏನೇನೆಲ್ಲ ವಿಧಿಗಳು ಬಳಸ್ತಾರೆ, ಅದೆಲ್ಲ ಸೈಬರ್ ಕ್ರೈಮ್ ರಿಲೇಟೆಡ್ಗೆ ಸಂಬಂಧಪಟ್ಟಂಥ ಎಲ್ಲ ಇದನ್ನು ಇದ್ರೊಳಗಡೆ ಸೇರಿಸಿದ್ದಾರೆ. ಅದೇನು ಯಾವುದೇ ಥರ ಬೇರೆ ಇನ್ನೇನು ಅಂತ ಇನ್ಯಾವುದು ಯಾವ್ದಾದ್ರು ಸೇರಿಸ್ಬೋದಾಗಿತ್ತೇನೋ ಆ ಥರ ಯಾವುದು ನಾವು ನೋಡ್ದಂಗೆ ನಾನು ಓದಿದೆ ನಾನು ಈಗಾಗಲೇ ಸುಮಾರು ಸಾರಿ, ಎಲ್ಲೂ ಇಲ್ಲ, ಇದು ಸಾಕು, ಇಷ್ಟು ಮಾಡಿದ್ರೇ ಬೇಕಾದಷ್ಟು ಆಯ್ತದೆ ಜಗತ್ತಲ್ಲಿ ಅನ್ನುವಂಥದ್ದು ನಮಗೂ ಒಂದು ಅನ್ನಿಸ್ತು. ಇಷ್ಟು ಸೆಕ್ಷನ್ಗಳು ನಾನು ಹೇಳಿಲ್ವಾ ಪೊಲೀಸ್ಗೆ ಐವತ್ತು ಬೇಕು ಅಂತ, ಅದು ಬಿಟ್ಟು ಉಳ್ದವೇನು ಯಾವತ್ತೂ ತಿರ್ಗಾಕೋದು ಇಲ್ಲ, ನೋಡುವಂಗೂ ಅವಶ್ಯಕತೆ ಇಲ್ಲ ಬಿಡಿ, ಯಾಕೆಂದ್ರೆ ನಾವೆಲ್ಲ ಪ್ರಾಕ್ಟಿಕಲಾಗಿ ನೋಡಿದ್ದೀವಲ್ಲ ಆ ಕಾರಣಕ್ಕೆ. ಅದಾದಮೇಲೆ
ಸರ್, ಒಂದು ನಾನೊಬ್ಬರು ಲಾಯರ್ ಜೊತೆ ಮಾತಾಡ್ತಾ ಇದ್ದೆ. ಅವರು ಈ ಸರ್ ಇದೇನು ಹೇಳ್ತಾರೆ ಬಿ ಬಿ ಎನ್ ಎಸ್ ಬಗ್ಗೆ ಇದ್ರು, ಏ ಇದು ನಮಗೆಲ್ಲ ಭಾಳ ಹಿನ್ನಡೆ, ನಮ್ಮ ವಕೀಲರಿಗೆ ಇದೇನಿದ್ರು ಪೊಲೀಸ್ ರಾಜ್ಯ ಆಗ್ಬಿಡುತ್ತೆ, ಪೊಲೀಸರಿಗೆ ಜಾಸ್ತಿ ಅಥಾರಿಟಿ ಇದೆ, ವಕೀಲರಿಗೆಲ್ಲ ಶಕ್ತಿ ಕಡಿಮೆ ಆಗ್ಬಿಡುತ್ತೆ ಅನ್ನೋ ಒಂದು ಒಂದು ಅನುಮಾನ ಮತ್ತು ಒಂದು ಸಂದೇಹ ವ್ಯಕ್ತಪಡಿಸಿದ್ರು ಅವರು. ಸರ್, ಅವೆಂತ ಏನು ಹೇಳಿದ್ರು
ನೋಡಿ, ಅವರೊಂದು ಎರಡು ಮೂರು ಸೆಕ್ಷನ್ಗಳು ನೋಡಿರ್ತಾರೆ. ಈ ಅರೆಸ್ಟ್ ಪ್ರೊಸೀಜರ್ ಆಗ್ತದೆ. ಅರೆಸ್ಟ್ ಪ್ರೊಸೀಜರು ಪೊಲೀಸ್ ಏನು ಕ್ರಮ ಜರುಗಿಸ್ಬೋದು ಪೊಲೀಸು ಅರೆಸ್ಟ್ ಮಾಡೋಕ್ಕೋದಾಗ ಅಂತ. ಅರೆಸ್ಟ್ ಮಾಡೋಕ್ಕೋದಾಗ ಏನಾಗ್ತಾಯಿತ್ತು, ಆ ಮನುಷ್ಯ ಮೊದಲು ರೆಸಿಸ್ಟ್ ಮಾಡಿಬಿಡುವ, ಏನಾದರೂ ಹೆಚ್ಚು ಕಡಿಮೆ ಮಾಡುವ. ಅರೆಸ್ಟ್ ಮಾಡೋಕ್ಕೋದಾಗ ನಮ್ಮ ನಾವು ಅವನ ಮೇಲೆ ಬಲಾತ್ಕಾರ ಮಾಡಿ ಎತ್ತಾಕೊಂಡು ಒಳಗೆ ಹಾಕೋಕ್ಕಾಗೋದೇ ಇಲ್ಲ. ನಾವು ಸುಮ್ಮನೆ ಆ ಮಟ್ಟಕ್ಕೆ ಬಿಡ್ತಿರ್ಲಿಲ್ಲ ಬಿಡಿ, ಆದರೂ ಮೂಟೆ ಕಟ್ಟು ಎತ್ತಕ್ಕೆ ತಪ್ಪ ರಪ್ಪಂತ ಒಳಗೆ ಬಿಸಾಕ್ಬಿಡು, ಅರೆಸ್ಟ್ ಮಾಡ್ದವನು ಅವನು ಬಿಟ್ಬಿಟ್ಟು ಬರಲಿಲ್ಲ. ಬಟ್ ಇದರಲ್ಲಿ ನಮಗೊಂದು ಎಕ್ಸ್ಟ್ರಾ ಕೊಟ್ಟು ನೀವು you minimum force use ಮಾಡಿ ಎತ್ತು ಒಳಗೆ ಬಿಸಾಕ್ಬೋದು ಅಂತ ಬರ್ದವ್ರೆ.
ಓಕೆ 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 ಹ್ಞೂ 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 ಮುಂಚೆ ಇರಲಿಲ್ಲ ಅದು.
ಇಲ್ಲ ಇಲ್ಲ ಇರಲಿಲ್ಲ.
ಮುಂಚೆ ಏನಿತ್ತು ಸರ್ ಹಂಗಾದ್ರೆ?
ಮೊದಲು ಅರೆಸ್ಟ್ ಮಾಡಿ ಅಂತಿತ್ತಷ್ಟೇ,
ಓಕೆ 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 ಅವ್ರು ರೆಸಿಸ್ಟ್ ಮಾಡಿದ್ರೆ ಏನು ಮಾಡ್ಬೇಕಂತ ಇರಲಿಲ್ಲ.
ಏನೂ ಇಲ್ಲ, ಆದರೂ ಬಿಡ್ತಿರ್ಲಿಲ್ಲ ನಾವು, ಗೋಣಿಚೀಲ ಹಾಕುವೋ. ಆದರೆ ಈಗ ಒಂದು ಸ್ವಲ್ಪ ಪೊಲೀಸರುಗಳಿಗೆ ಏರಿ ಬೇಕ್ರಿ ಪ್ರೊಟೆಕ್ಷನ್ ಇದು, ನಾಳೆ ಪ್ರೊಟೆಕ್ಷನ್ ಇಲ್ವಲ್ಲ ಹೆಂಗ್ರಿ ಇದು ಕತೆ, ಇದು ಇದು ಹೆಂಗೆ ಕೆಲಸ ಹೆಂಗೆ ಮಾಡೋದು ನಾವು, ಹೌದಲ್ವಾ? ಅದಕ್ಕೆ ಮುಂದೆ ಹೋಗಿ ಯೋಚನೆ ಮಾಡಿದ್ದಾರೆ, ಕೆಲಸ ಮಾಡ್ತಾ ಇರ್ತವ್ರಿಗೆ ಇದು ಪ್ರೊಟೆಕ್ಷನ್ ಬೇಕು ಅಂತ. ಅದಕ್ಕೆ ಪೊಲೀಸ್ ರಾಜ್ಯ ಅಂದ್ಬಿಟ್ರೆ ಏನು ಮಾಡ್ತೀರಿ ಹೇಳಿ? ಈಗ ನಿಂತ್ಕೊಬಿಟ್ಟಪ್ಪ ಹಿಂಗೆ ಚಾಕು ಎರಡು ಚಾಕು ಹಿಡ್ಕೊಬಿಟ್ಟು ಬಿಗಿಯಾಗೆ ಬನ್ನಿ ನೋಡೇ ಬಿಡೋಣ ಅಂದ್ಬಿಟ್ಟು ಅಂತ ಇಡು ಹಾಕಿ ಕೊಡ್ಬೇಕಲ್ಲ ಕೈಯಲ್ಲಿದ್ದದ್ದು, ಚುಚ್ಚಿಸ್ಕೊಂಡು ನಿಂತ್ಕೊಳ್ಳೋಣ ಪೊಲೀಸರುಗಳು, ಹಂಗಾಗಲ್ವಲ್ಲ. ಆ ಕಾರಣಕ್ಕೋಸ್ಕರ ತುಂಬ ಏನು ಆ ಥರದ್ದೇನು ಭಾಳ ಪೊಲೀಸ್ ಪರವಾಗಿ. ಮೊದಲೇನಾಗ್ತಾಯಿತ್ತು, ತಪ್ಪಿಸ್ಕೊಂಡು ಓಡೋಗ್ಬಿಡೋರು.
ಹ್ಞೂ
ಸುಪ್ರೀಂ ಕೋರ್ಟ್ ಹೇಳ್ಬಿಟ್ಟಿತ್ತು, ಬೇಡಿ ಹಾಕಬಾರ್ದು, ನೀವು ಯಾಕೆ ಹಾಕ್ತೀರಿ ನೀವು ಅಂತ. ಹಿಂಗೆ ನೋಡ್ರಿ, ನಮಗೆಲ್ಲ ನಮಗೂ ಫೋನ್ ಮಾಡೋರು, ಏನು ರೀ ನೀವು ಇಷ್ಟ ಬಂದವ್ರು ಬೇಡಿ ಹಾಕ್ತೀರಿ ಏನು ರೀ, ಅವನಿಗೆಲ್ಲ ಹಾಕ್ತಾರೆ, ಮೀಡಿಯಾಗಳೇ ಇದು ಮಾಡೋರು, ಬೇಡಿ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತಾವ್ರೆ ಹಂಗೆ ಹಿಂಗೆ ಅಂತ. ಆ ಮನುಷ್ಯನಿಗೆ ಈ ಮನುಷ್ಯ ಡೇಂಜರಸ್ಸು, ಈ ಮನುಷ್ಯ ತಪ್ಪಿಸ್ಕೊಂಡು ಹೊಟ್ಟೋಗ್ಬಿಡ್ತಾನೆ, ಇವನಿಗೆ ನಾವು ಬೇಡಿ ಹಾಕ್ಕೊಂಡು ಕರ್ಕೊಂಡು ಹೋಗ್ಬೇಕು ಕರ್ಕೊಂಡು ಹೋಗ್ಬೋದು ಅಂತ ಅನ್ನುವಂಥದ್ದು ಬರ್ದವ್ರೆ. ಅದೊಂದು ಡಿಸ್ಕ್ರಿಪ್ಷನ್ ಇದೆ, ಅದೇನು ತಪ್ಪೇನಿಲ್ವಲ್ಲ. ಅರೆ ಬೇಡಿ ಹಾಕೋದು ಅವನ್ನ ಹಂಗೇನೆ ಏನೋ ಆಗೋಗ್ಬಿಡ್ತದೆ, ಏನೋ ಹಂಗಾರೆ ಸಮಾಜದಲ್ಲಿ ಏನು ಪೊಲೀಸರು ಹಿಡಿಯೋರಲ್ಲ, ಎಲ್ಲ ಬರೀ ನಿಯತ್ತಾಗಿರೋರ, ನೂರಕ್ಕೆ ನೂರರಷ್ಟು ಇರೋರ. ಆಯಿತು, ಯಾವನೋ ಒಬ್ಬ ಯಾವನೋ ಆಯ್ತಪ್ಪ ಒಂದು ಸಣ್ಣ ಪುಟ್ಟ ಎಲ್ಲೋ ಒಂದು ತಪ್ಪಾಗಿ ಹೋಗ್ಬಿಟ್ಟಿರ್ತದೆ ಹಂಗೆ ಅಂದ್ಬಿಟ್ಟು ನಾವು ಎಲ್ಲ ಹಿಂಗೆ ಸಮಾಜದಲ್ಲಿ ಎಲ್ರಿಗೂ ಹಿಂಗೆ ಅಂದ್ಬಿಟ್ರೆ ಗತಿ ಹೆಂಗೆ ನಾವು ಬದುಕೋದು ಹೆಂಗೆ, ನಾವು ಕೆಲಸ ಮಾಡೋದು ಹೆಂಗೆ?
ಓಕೆ, ಕೆಲಸ ಮಾಡೋದು ಹೆಂಗೆ ಅಂತ. ಓಕೆ ಓಕೆ
ಇಲ್ಲಿ ಇನ್ಯಾರು ಮಾಡೋಕ್ಕಾಗಲ್ವೇ, ನಾವೇ ಮಾಡಬೇಕಲ್ಲ.
ಸರ್, ನೀವು ಕರೆಕ್ಟ್ ಪರ್ಸನ್ ಈ ಇದಕ್ಕೆ, ಯಾಕಂದ್ರೆ ನೀವು ಪೊಲೀಸ್ ಆಗಿದ್ರಿ, ಈಗ ವಕೀಲರು ಕೂಡ ಹೌದು ನೀವು. <laughs> ಸೊ ನೀವು ಮಾತಾಡೋದು ಈಗ ಎರಡು ಪರ್ಸ್ಪೆಕ್ಟಿವ್ ನೋಡಿರ್ತೀರ ನೀವು ಈಗ.
ಅಲ್ಲ, ಈಗ ನಮಗೆ ನೋಡಿ ಸರ್, ನಾವು ಒಂದು ಕೋನದಲ್ಲಿ ಯೋಚನೆ ಮಾಡುವಂಥದ್ದಲ್ಲ, ಪೊಲೀಸ್ ರಾಜ್ಯ ಆಗ್ಬಿಡ್ತದೆ ಏನಪ್ಪ ಹಿಂಗೆಲ್ಲ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ಅದನ್ನು ಮನುಷ್ಯನ ಹ್ಯಾಂಡ್ಲ್ ಮಾಡುವಂಥ ಮಾಡು ಅವನ ಮನಸ್ಸನ್ನು ಹ್ಯಾಂಡ್ಲ್ ಮಾಡುವಂಥ ಇಲಾಖೆ ಅಲ್ವಾ ಇದು. ದೇಹ ಆಮೇಲೆ ಅವನೇನಾದ್ರು ಗಾಂಚಲಿ ಹೊಡೆದ್ರೆ ಅದು ಮೊದಲೇ ಮನಸ್ಸು ತಾನೇ ನಾವು ಹ್ಯಾಂಡ್ಲ್ ಮಾಡೋದು ಯಾರದೇ ಎಲ್ರನ್ನೂ. ಅದಾದಮೇಲೆ ಮಿತಿ ಮೀರಿದಾಗ ಹ್ಯಾಂಡ್ಲ್ ಮಾಡೋದು ಬೇರೆ, ಅದು ಬೇರೆ ವಿಚಾರ. ಅದು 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 ಮಾಡಬೇಕಾದಾಗ ಅವನ ಜೊತೆ ಭಾಳ ಕಷ್ಟದ ಕೆಲಸ. ಡಿಸ್ಟ್ರೆಸ್ಸಲ್ಲಿರ್ತಕ್ಕಂಥ ಮೈಂಡ್ಗಳೆಲ್ಲ ಯಾರು ಆರಾಮಾಗಿದ್ದು ಬ ಒಂದು ಪಿಕ್ಚರ್ ನೋಡಿಕೊಂಡು ಈಚೆ ಒಂದು ಸೂಪರ್ ಆಗದೆ ಏನು ನಾನು ಆ ಥರ ಯಾರನ್ನೂ ಹ್ಯಾಂಡ್ಲ್ ಮಾಡೋದಿಲ್ವಲ್ಲ ನಾವು.
ಹ್ಞೂ
ಎಲ್ಲ ತಲೆ ಕೆಡ್ಸ್ಕೊಂಡು ಗೊಬ್ಬರ ಆಗಿರೋನೇ ತಾನೇ ಹ್ಯಾಂಡ್ಲ್ ಮಾಡೋದು ನಾವು.
correct correct sir correct
ಆ ಥರದ್ದು ಮಾಡಬೇಕಾದಾಗ ಏನದ, ಮಿನಿಮಮ್ ಬೇರೆ ದೇಶಗಳಲ್ಲಿ ಇನ್ನೂ ಭಾಳ ಗಟ್ಟಿ ಕಾನೂನುಗಳಿದ್ದಾವೆ ನೋಡಿ. ಇಲ್ಲಿ ನಮ್ಮಲ್ಲಿ ವಾಲಂಟ್ರಿ ಸ್ಟೇಟ್ಮೆಂಟ್ಗಳು ಬೇರೆ ದೇಶಗಳಲ್ಲಿ ಪೊಲೀಸ್ನವ್ರ ಮುಂದೆ ಕೊಟ್ಟಂಥ ವಾಲಂಟ್ರಿ ಸ್ಟೇಟ್ಮೆಂಟ ಕೋರ್ಟ್ಗಳಲ್ಲಿ ಅಕ್ಸೆಪ್ಟ್ ಮಾಡ್ತವೆ ಬೇರೆ ದೇಶದಲ್ಲಿ.
sir ಇದನ್ನೇ ಇದು ಇದನ್ನೇ ಕೇಳ್ಬೇಕು ಅನ್ಕೊಂಡಿದ್ದೆ ಸರ್ ನಾನು. ನೆಕ್ಸ್ಟ್ ಪ್ರಶ್ನೆ, ನೀವು ಒಂದು ಎಪಿಸೋಡಲ್ಲಿ ತುಂಬ ಚೆನ್ನಾಗಿ ಹೇಳಿದ್ರಿ, ನಮ್ಮನ್ನು ನಂಬಿ ಅಂತ ಹೇಳಿ. ಸೊ ಪುನೀತ್ ಅದನ್ನ ಎಪಿಸೋಡ್ನ ಡಿಸ್ಕ್ರಿಪ್ಷನ್ ಹಾಕಿ, ಅಂದರೆ ಪೊಲೀಸರು ಏನೇ ಕಾನೂನು ಚಾರ್ಜ್ ಶೀಟ್ ಮಾಡಿದ್ರು ಕೂಡ, ಏನೇ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡಿದ್ರು ಕೂಡ, ಕೋರ್ಟಲ್ಲಿ ಏನು ಸಬ್ಮಿಟ್ ಮಾಡ್ತಾರೆ ಅದೇ ಫೈನಲ್ ಆಗುತ್ತೆ ಬಿಟ್ಟರೆ ಪೊಲೀಸ್ ಎದುರುಗಡೆ ಹೇಳಿದ್ದು ಯಾವುದೇ ಕಾರಣಕ್ಕೂ ಅದು ವ್ಯಾಲಿಡ್ ಆಗಲ್ಲ ಅನ್ನೋ ಮಾತನ್ನು ಹೇಳಿದ್ರೆ, ಅದ್ರದ್ದೊಂದು ತುಂಬ ಚೆನ್ನಾಗಿ ಹೇಳಿದ್ರೆ, ಅದನ್ನು ದಯವಿಟ್ಟು ನೋಡಿ ನೀವು. ಸೊ ಅದು ಅದ್ರಲ್ಲಿ ಏನೋ ಬ ಅದು ಬದಲಾವಣೆ ಏನೂ ಆಗಿಲ್ಲ ಸರ್ ಅದು.
ಅದೇ ನಾವು ಏನು ಮಾಡಿರ್ತೀವಿ ಇಲ್ಲ, ಅದು ವಾಲಂಟ್ರಿ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಹಾಗೇ ಇದೆ. ನಾವು ಅದು ಪ್ರೂವ್ ಆಗಬೇಕು. ವಾಲಂಟ್ರಿ ಸ್ಟೇಟ್ಮೆಂಟ್ ಅವ್ನು ಸಾವಿರ ಹೇಳ್ಕೊಳ್ತಾನೆ ರೀ, ನೀವೇನು ಕತೆ ಬರ್ಕೊಂಬಂದ್ರೆ ಇಷ್ಟು ಉದ್ದಾನ, ಅವನ ಕಡೆಯಿಂದ ರಿಕವರಿ ಮಾಡಿರೋ ತೋರಿಸ್ರಿ ಎರಡು ಲೈನ್ನ, ನೀವೇನು ಬರ್ದಿದ್ದೀರ ಅದರಲ್ಲಿ ಅಂತಾರೆ ನಮಗೆ. ಈಗ ವಾಲಂಟ್ರಿ ಸ್ಟೇಟ್ಮೆಂಟ್ ಯಾಕೆ ನಾವು ಬರಿತೀವಿ ಡೀಟೇಲಾಗಿ ಅಂದರೆ, ಸ್ವಲ್ಪ ಅವನ ಕತೆ ಆದರೂ ಗೊತ್ತಾಗಲಿ ಕೋರ್ಟ್ಗೆ, ಆ ಡಿಫೆನ್ಸ್ ಕೌನ್ಸಿಲ್ಗೆ, ಇವ್ನು ಹಿಂಗೆಲ್ಲ ಮಾಡಿದ್ದಾನೆ, ಇಂಥದ್ದೆಲ್ಲ ಮಾಡಿದ್ದಾನೆ, ಮೊದಲೆಲ್ಲ ಮಾ ಇಂಥಂಥ ಅಪರಾಧಗಳೆಲ್ಲ ಮಾಡ್ಕೊಂಡು ಬಂದಿದ್ದಾನೆ, ಈಗ ನಾವೆಲ್ಲ ದಾಖಲಾತಿ ಕೊಡ್ತೀವಲ್ಲ ಮಾಡಿದ್ದಾನೆ ಅನ್ನುವಂಥದ್ದು ಕೋರ್ಟ್ ಗಮನಕ್ಕೆ ಬರಲಿ ಸ್ವಾಮಿ ಅಂತ ಅದ್ರಲ್ಲಿ ಬರಿತೇವೆ ಹೊರತು ಇನ್ನೇನು ಅದರಿಂದ ಶಿಕ್ಷೆ ಆಗ್ಬಿಡ್ತದೆ ಅಂತ ಬರೆಯಲ್ಲ. ನ್ಯಾಯಾಧೀಶರಿಗೆ ಓ ಹೌದಲ್ಲ ಇವನಿಗೆ ಈ ಥರ ಕ್ಯಾರೆಕ್ಟರ್ ಅವನು, ಇಂಥ ಒಂದು ಇಪ್ಪತ್ತು ಕೇಸ್ ಮಾಡವನು ಇವನು, ಇಲ್ಲಾಂದರೆ ಅದು ಅದು ಬರ್ದಿಲ್ಲ ಅಂದ್ರೆ ಗೊತ್ತಾಗೋದು ಹೆಂಗೆ?
ಹ್ಞೂ ಹ್ಞೂ ಹ್ಞೂ
ಬರೀಲೇಬೇಕಲ್ಲ ನಾವು ಅದನ್ನ. ಕತೆ ಇರ್ಬೋದು ಬಟ್ ಅದು ಅಟ್ಲೀಸ್ಟ್ ಅದ್ರೊಳಗಡೆ ಬೇಕಲ್ಲ. ಅವನೆಲ್ಲ ಇಂಥದ್ದೆಲ್ಲ ನಾನು ಮೊದಲಿಂದ ಮಾಡ್ಕೊಂಡು ಬಂದಿದ್ದೀನಿ ನಾನು ಅಂತ ಹೇಳ್ದ. ಕೊನೆಯಲ್ಲಿ ಇದನ್ನೆಲ್ಲ ಮಾಡಿ ಮನೆ ಕಳ್ತನ ಮಾಡ್ಕೊಂಡು ತಗೊಂಡೋಗ್ಬಿಟ್ಟು ಫುಲ್ಲು ಮನೆ ಮುರಿದದ್ನೆಲ್ಲ ತೊಗೊಂಡೋಗ್ಬಿಟ್ಟು ಅಲ್ಲೊಂದು ಕಡೆ ಯಾರೋ ರಾಮನ ಮನೇಲಿ ಇಟ್ಟಿದ್ದೀನಿ, ಬನ್ನಿ ಕರ್ಕೊಂಡು ಹೋಗ್ತೀನಿ, ತೋರಿಸ್ಬಿಟ್ಟು ನಿಮ್ಗೆ ತೆಗೆದು ಕೊಡ್ತೀನಿ, ಅಷ್ಟು ಮಾತ್ರ ಅಷ್ಟೇ. ಅವ್ನು ನಮ್ಮನ್ನು ಕರ್ಕೊಂಡು ಹೋಗ್ಬೇಕು, ಅವ್ನು ತೆಗೆದು ಕೊಡಬೇಕು, ಅದು ಮಾಜರ್ದಾರ ಮುಂದೆ ಅದು ಸೀಸ್ ಆಗಬೇಕು, ನಾವು ಬರ್ಕೊಂಡು ವಾಪಸ್, ಅಷ್ಟು ಮಾತ್ರ. ಅದನ್ನು ಯಾರು ಹೇಳ್ಬೇಕು ಬಂದು? ಮಾಜರ್ದಾರ್ ಇರ್ತಾರಲ್ಲ, ಬರ್ಕೊ ಅವ್ರು ಅವತ್ತು ಹೇಳಿದ್ರೆ ಸರಿ, ನಾನು ಬರ್ದದ್ದು ಏನು ಏನಿಲ್ಲ, ಹುಣಸೆ ಹಣ್ಣದು
ಓಕೆ, ಅವನು ಹೇಳಿದ್ದು ವೇಸ್ಟು.
ಅವ್ನು ಹೇಳಿದ್ದು ವೇಸ್ಟು. ಇವ್ರು ಇಬ್ಬರು ಹೇಳಬೇಕು.
ಹ್ಞೂ
ಪೊಲೀಸವ್ರ ಮುಂದೆ ನಮ್ಮ ಮುಂದೆ ಅವತ್ತು ಕಳ್ತನ ಮಾಡಲ್ಲ, ತಗೊಂಡೋಗಿ ರಾಮನ ಮನೇಲಿ ಇಟ್ಟಿದ್ದೀನಿ ಅಂತ ಹೇಳ್ದ. ಪೊಲೀಸವ್ರು ನಮ್ಮನ್ನು ರಾಮನ ಇವ್ರನ್ನ ಕರ್ಕೊಂಡು ಹೋದ್ರು, ಇವನೇ ಮುಂದೆ ಹೋದ, ಹೋಗ್ಬಿಟ್ಟು ಅಲ್ಲಿ ಗಂಟಿಟ್ಟಿದ್ದ, ಗಂಟಿಟ್ಟು ನಮ್ಮ ಮುಂದೆ ಇಟ್ಟ, ಅದರೆಲ್ಲ ಚಿನ್ನ ಇತ್ತು, ಅವು ಅವೆಲ್ಲ ಇವೆ ನೋಡಿ, ಇವತ್ತಂತೂ ಇಟ್ಟಿದ್ದೀರಲ್ಲ ಇವೆ, ನಮ್ಮ ಮುಂದೆ ಎಲ್ಲ ಸೀಸ್ ಮಾಡಿದ್ರು, ನಾವೆಲ್ಲ ಬರೆದು ಸೈನ್ ಹಾಕಿ ಅಲ್ಲೇ ಬಂದೋ ಅಂತ ಇಷ್ಟೇ ಲೈನ್ ಹೇಳ್ಬೇಕು, ಇನ್ನೇನು ಹೇಳ್ಬೇಕಾದಿಲ್ಲ. ಹೇಳಲ್ರು. ಇದು ದೊಡ್ಡ ಪ್ರಾಬ್ಲಮ್ಮು.
ಮಹಜರ್ದಾರರು ಹೇಳಲ್ಲ.
ಹೇಳಲ್ಲ. ಇದು ಹೇಳಿಲ್ಲ ಅಂದರೆ ನೀವು ಕರ್ಕೊಂಡೋದದ್ದು, ನೀವು ಯಾವ ಕಾರಲ್ಲಿ ಕರ್ಕೊಂಡೋದ್ರಿ, ಅವ್ನಿಗೇನು ಬಿರಿಯಾನಿ ತಿನ್ಸಿದ್ರ, ನೀವೇನು ಪುಟಗಟ್ಲೆ ಅದನ್ನ ಬರೆದ್ರ ಅವನ ಕತೆ ಎಲ್ಲನೂ, ಅದೆಲ್ಲ ಅದು ಹುಣಸೆ ಎಣ್ಣೆ. ಹಾಂ, ಅದೇನು ಪ್ರಯೋಜನಕ್ಕೆ ಆಗಲ್ಲ ಅದು.
ಹ್ಞೂ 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 ಸೊ ಇದು bns ಕತೆ, ಅಂದರೆ ಭಾರತೀಯ ನ್ಯಾಯ ಸಂಹಿತೆ ಬದಲಾಗಿರೋ ರೀತಿ I P ಸಿಯಿಂದ ಈಗಲೂ ಹಾಗೆ ಇದೆ.
ಅಂದರೆ ಈ ಅದು ಮೊದಲು ಹಂಗೆ ಇತ್ತು, ಈಗಲೂ ಹಂಗೆ ಇದೆ. ಈಗ ಸೇಮ್, ಅದರಲ್ಲಿ ಯಾವುದೇ ಥರವಾದಂಥ ಬದಲಾವಣೆಗಳಾಗಲಿಲ್ಲ, ಮಹತ್ತರವಾದಂಥ ಬದಲಾವಣೆಗಳಾಗಲಿಲ್ಲ.
ಆ ವಿಚಾರದ ಏನು? ಹ್ಞೂ
ಕಾನೂನುಗಳಲ್ಲಿ ಏನೇನು ಬೇಕು ಈಗ ಹೊಸದಾಗಿ ಸೈಬರ್ ಕ್ರೈಮಿಗೆ ಸಂಬಂಧಪಟ್ಟಂಥವನ್ನೆಲ್ಲನೂ ಆ್ಯಡ್ ಮಾಡಿರ್ತಕ್ಕಂಥದ್ದು ಉಂಟು. ಪ್ರೊಸೀಜರ್ ಪ್ರೊಸೀಜರಲ್ಲಿ ಸ್ವಲ್ಪ ಜಾಸ್ತಿ ಚೇಂಜ್ ಆಗಿದೆ. ಅಂದರೆ ಇಷ್ಟೇ ದಿವ್ಸಕ್ಕೆ ನೀವು ನೀವು ವಿಡಿಯೋಗ್ರಾಫ್ ಮಾಡಬೇಕೀಗ ಹೀನಸ್ ಕೇಸ್ಗಳಲ್ಲಿ. ಹಾಗೆ ಸುಮ್ಮನೆ ಬಂದು ಏಕಾಏಕಿ ಹಿಂಗೆ ಬರೆದ್ಬಿಟ್ಟು ಹಂಗೆಲ್ಲ, ನೀವು ಪೂರ್ತಿ ಏನು ಸೀಸ್ ಮಾಡ್ತೀರೋ ವಿಡಿಯೋ ಮಾಡಿ ಅದನ್ನೆಲ್ಲ ನೀವು ಈಗ ಅದನ್ನು ತುಂಬ ಚೆನ್ನಾಗಿ ಇದರ crpc ಒಳಗಡೆ ಏನು ನಮ್ಮ ಭಾರತೀಯ ಕ ಪ್ರ ಇದು ನ್ಯಾಯ ಸಂಹಿತೆ ಇದೆಯಲ್ಲ, ದಂಡ ಪ್ರಕ್ರಿಯೆ ಸಂಹಿತೆ ಬದಲಾಗಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಇದೆಯಲ್ಲ, ಅದರಲ್ಲಿ ಹಲವಾರು ಬದಲಾವಣೆಗಳು ಮಾಡ್ಕೊಂಡು ಬಂದಿದ್ದಾರೆ.
ಓಕೆ ಓಕೆ.